Hi hello ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್ karnataka. ದಿನದ ಪ್ರಮುಖ ಸುದ್ದಿಗಳು, ಅಪ್ಡೇಟ್ಸ್, ನ್ಯಾಷನಲ್ ಇಂಟರ್ನ್ಯಾಷನಲ್ ಸುದ್ದಿಗಳ ಜೊತೆಗೆ ಚುನಾವಣಾ ರಾಜಕೀಯದ ಕಂಪ್ಲೀಟ್ ವಿಶ್ಲೇಷಣೆ, ಹೀಗೆ ಪ್ರಮುಖ ಸುದ್ದಿಗಳ speed round up top eighteen at eight ಗೆ ಸ್ವಾಗತ. ನಾನು ಶ್ರುತಿರಾಜ್. ಹಾಗಾದ್ರೆ ಇವತ್ತಿನ ದಿನದ ಪ್ರಮುಖ ಬೆಳವಣಿಗೆ ಯಾವುದು, ಏನ್ ಅಪ್ಡೇಟ್ಸ್ ಇದೆ ಹಾಗಾದ್ರೆ ಇವತ್ತಿನ ಮಟ್ಟಿಗೆ ಅಂತ ನೋಡೋದಾದ್ರೆ, ಎಲೆಕ್ಷನ್ ಅನೌನ್ಸ್ ಆದ ಮೇಲೆ Modi ಮೊದಲ ಎಂಟ್ರಿ ಆಗ್ತಾ ಇದೆ. ಸೊ ಇದು ಇವತ್ತಿನ ದಿನದ ಪ್ರಮುಖ ಹೈಲೈಟ್ಸ್. Modi ಮೇನಿಯಾ ಶುರುವಾಗುವಂತಹ ದಿನ ಇವತ್ತು. ಚುನಾವಣೆ ಘೋಷಣೆ ಆದ ಮೇಲೆ Modi ಮೊದಲ ಎಂಟ್ರಿ ಆಗ್ತಾ ಇದೆ. ಮೂವತ್ನಾಲ್ಕು ದಿನಗಳ ಬಳಿಕ ಮತ್ತೆ ರಾಜ್ಯದಲ್ಲಿ ನಮೋ ಮೇನಿಯಾ ಶುರುವಾಗುತ್ತೆ. ಇವತ್ತು ಒಂದೇ ದಿನ ನಾಲ್ಕು ಜಿಲ್ಲೆಗಳಲ್ಲಿ Modi ಮಹಾಪ್ರಚಾರವನ್ನ ಹಮ್ಮಿಕೊಂಡಿದ್ದಾರೆ. ಫಸ್ಟ್ ಎಲ್ಲಿಗೆ ಹೋಗ್ತಾರೆ? ಬೀದರ್ಗೆ ಹೋಗ್ತಾರೆ, ಆಮೇಲೆ ಅಲ್ಲಿ ವಿಜಯಪುರ, ಅದಾದ್ಮೇಲೆ ಬೆಳಗಾವಿ, ಈ ಮೂರು ಜಿಲ್ಲೆಗಳಲ್ಲಿ ಸಮಾವೇಶವನ್ನ ನಡೆಸ್ತಾರೆ. ಆ ನಂತರ ಸಂಜೆ ಬೆಂಗಳೂರಿಗೆ ವಾಪಸ್ ಆಗ್ತಾರೆ, ರೋಡ್ ಶೋ ನಡೆಸ್ತಾರೆ ಬೆಂಗಳೂರಿನಲ್ಲಿ. ಒಂಬತ್ತು ಗಂಟೆಗಳ ನಿರಂತರ ಪ್ರಚಾರವನ್ನ ಮುಗಿಸಿ ಬೆಂಗಳೂರಿನಲ್ಲೇ ವಾಸ್ತವ್ಯವನ್ನ ಹೂಡ್ತಾರೆ narendra modi ಅವರು. ಸೊ ಇಷ್ಟೆಲ್ಲ ಆದ ಮೇಲೆ ಅವರ ಟಾರ್ಗೆಟ್ ಏನು? ಬಿಜೆಪಿಯ ಪರ ಪ್ರಚಾರ ಮಾಡೋದು ಒಂದ್ ಕಡೆ ಆದ್ರೆ, ಖರ್ಗೆ ಅವರ ವಿಚಾರ ಇದೀಗ ಆಹಾರ ಆಗ್ಬಿಟ್ಟಿದೆ ಬಿಜೆಪಿ ಅವರಿಗೆ, ವಿಷದ ವಿಚಾರ. ಹಾಗಾಗಿ ಆ ಖರ್ಗೆ ವಿಷದ ಹಾವಿಗೂ ಕೂಡ ತಿರುಗೇಟನ್ನ ಕೊಡ್ತಾರ Modi. ಜೊತೆಗೆ ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ ಟೀಕೆ ಮಾಡಿ ಡಬಲ್ ಎಂಜಿನ್ಗೆ ನೀವೆಲ್ಲರೂ ಕೂಡ ಜೈ ಅನ್ನಿ ಅಂತ ಹೇಳಿ ಸೊ ದೊಡ್ಡ ಮಟ್ಟದಲ್ಲಿ ಮತಗಳನ್ನ ಸೆಳೆಯುವ ನಿಟ್ಟಲ್ಲಿ narendra modi ಅವರ ಪ್ರಚಾರ ಇರುತ್ತಾ. News eighteen ನಲ್ಲಿ Modi ಮೆಗಾ ಟೂರ್ ನ ಮೆಗಾ ಕವರೇಜ್, ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ political bureau head Chidananda Patel, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪಟೇಲ್ ರೇ, ಇವತ್ತು Modi ಮೇನಿ ಎಲೆಕ್ಷನ್ ಅನೌನ್ಸ್ ಆದ್ಮೇಲೆ ಮೊದಲ ಬಾರಿಗೆ Modi ಅವರ ಎಂಟ್ರಿ ಆಗ್ತಾ ಇದೆ. ಸಾಕಷ್ಟು ಪ್ಲಾನ್ ಗಳನ್ನ ಹಾಕೊಂಡಿದ್ದಾರೆ. ಸೊ ಇವರ ರೂಪುರೇಷೆಗಳೇನು, ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ರೋಡ್ ಶೋಗಳನ್ನ ಶುರು ಮಾಡ್ತಾರೆ, ಅವರ ಸ್ಟ್ರಾಟಜಿ ಏನ್ ಇವತ್ತು?
ಶ್ರುತಿರಾಜ್, ಇವತ್ತು ವಿಧಾನಸಭಾ ಚುನಾವಣಾ ರಣಕಣಕ್ಕೆ ಪ್ರಧಾನಿ narendra modi ಅವರು ಇವತ್ತು ಹೆಜ್ಜೆಯನ್ನ ಇಡ್ತಿದ್ದಾರೆ. ಆ ಮುಖಾಂತರ ಭಾರತೀಯ ಜನತಾ ಪಕ್ಷಕ್ಕೆ karnatakaದಲ್ಲಿ ಬೂಸ್ಟ್ ಕೊಡ್ತಾ ಇದ್ದಾರೆ ಮತ್ತು ಮತದಾರರು ಮತ್ತು ಕಾರ್ಯಕರ್ತರಲ್ಲಿ Modi ಸಂಮೋಹನಗೊಳಿಸ್ತಿದ್ದಾರೆ. ಇವತ್ತು ಪ್ರಧಾನಿ narendra modi ಅವರು ಬೀದರ್ನಿಂದ ತಮ್ಮ ಚುನಾವಣಾ ಪ್ರಚಾರನ ಆರಂಭಿಸ್ತಿದ್ದಾರೆ. ಬೀದರ್ನ ಬೆಳೆ ಇವತ್ತು ಬೆಳಿಗ್ಗೆ ಬೀದರ್ನ ಹುಮ್ನಾಬಾದ್ನಲ್ಲಿ ಪ್ರಧಾನಿ narendra modi ಅವರು ಅತಿದೊಡ್ಡ ಬೃಹತ್ ಸಮಾವೇಶವನ್ನು ಕೂಡ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಆ ಮುಖಾಂತರ ಬೀದರ್ ಜಿಲ್ಲೆಯ ಅಷ್ಟು ಕ್ಷೇತ್ರಗಳ ಏನ್ ನಾಯಕರುಗಳಲ್ಲಿ ಇರ್ತಿದ್ದಾರೆ. ಹುಮ್ನಾಬಾದ್ ನಲ್ಲಿ ಮೂರನೇ ಬಾರಿ ಏನು ಆಯ್ಕೆಗೆ ತಯಾರಾಗಿರ್ತಕ್ಕಂತ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ಗೆ ಚೆಕ್ ಮೇಟ್ ಕೊಡ್ಲಿಕ್ಕೆ ಇವತ್ತು ಪ್ರಧಾನಿ Modi ಅವರು ಭಾಷಣವನ್ನ ಮಾಡಲಿದ್ದಾರೆ. ಅದಾದ ನಂತರ ಪ್ರಧಾನಿ narendra modi ಅವರು ಬೆಳಗಾವಿ ವಿಜಯಪುರಕ್ಕೆ ತೆರಳಿದ್ದಾರೆ. ವಿಜಯಪುರದಲ್ಲಿ ಪ್ರಮುಖವಾಗಿ ವಿಜಯಪುರ ಮತ್ತು ಬಾಗಲಕೋಟೆ ಈ ಎರಡೂ ಜಿಲ್ಲೆಗಳನ್ನ ಕವರ್ ಮಾಡಲಿದ್ದಾರೆ. ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕ್ಷೇತ್ರ ಆಗಿರುವಂತದ್ದು ಮತ್ತು ಪ್ರಮುಖವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಎಂ ಬಿ ಪಾಟೀಲ್ ರವರ ನಿರಂತರ ಗೆಲುವಿಗೆ ಎಲ್ಲ ಒಂದ್ ಕಡೆ ಚೆಕ್ ಮೇಟ್ ಕೊಡುವ ಕಾರಣಕ್ಕಾಗಿ ಇವತ್ತು ಪ್ರಧಾನಿ Modi ಅವರು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ನಂತರ ಬೆಳಗಾವಿ ಜಿಲ್ಲೆಗೆ ಹೋಗ್ತಾರೆ. ಬೆಳಗಾವಿ ಜಿಲ್ಲೆಯ ಕುರ್ಚಿಯಲ್ಲಿ ಕೂಡ ಪ್ರಧಾನಿ narendra modi ಅವರು ಬೃಹತ್ ಸಮಾವೇಶ ಮಾಡ್ತಿದ್ದಾರೆ. ಆ ಮುಖಾಂತರ ಇವತ್ತು ಪ್ರಧಾನಿ narendra modi ಅವರು ಒಟ್ಟಾರೆ ಹೈದರಾಬಾದ್, ಕಲ್ಯಾಣ karnataka ಮತ್ತು ಮುಂಬೈ karnataka ಈ ಎರಡೂ ಕಡೆ ಇವತ್ತು ಪ್ರಚಾರ ಚುನಾವಣಾ ಪ್ರಚಾರವನ್ನು ಮಾಡಲಿದ್ದಾರೆ. ನಂತರ ಇವತ್ತು ಸಂಜೆ ಬೆಂಗಳೂರಿನಲ್ಲಿ ಬಂದು ನೈಸ್ ರೋಡ್ ಜಂಕ್ಷನ್ ಇಂದ ಸುಮ್ಮನಹಳ್ಳಿವರೆಗೂ ಕೂಡ ಐದು ಕಿಲೋಮೀಟರ್ಗಳ ಕಾಲ ರೋಡ್ ಶೋ, ಐದು ಕಿಲೋಮೀಟರ್ ರೋಡ್ ಶೋ ಅನ್ನು ಮಾಡಲಿದ್ರೆ ಇಲ್ಲಿ ಹನ್ನೊಂದು ಕ್ಷೇತ್ರಗಳು ಕವರ್ ಆಗಲಿದೆ. ಅದರಲ್ಲಿ ಪ್ರಮುಖವಾಗಿ ಯಶವಂತಪುರ, ಆರ್ ಆರ್ ನಗರ, ಮಹಾಲಕ್ಷ್ಮಿ ಲೇಔಟ್ ಸೇರಿದಂತೆ ಒಟ್ಟು ನಾಲ್ಕು ಕ್ಷೇತ್ರಗಳಲ್ಲಿ ಪ್ರಧಾನಿ narendra modi ಅವರ ಏನು ರೋಡ್ ಶೋ ಹಾದು ಹಾದು ಹೋಗಲಿದೆ. ಪ್ರಮುಖವಾಗಿ ಪ್ರಧಾನಿ narendra modi ಅವರು ರಾಜ್ಯಕ್ಕೆ ಬರೋದ್ರಿಂದ ಎಲ್ಲೊಂದ್ ಕಡೆ ಇದು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಉತ್ಸಾಹ ಇಮ್ಮಡಿಗೊಳ್ಳಿದೆ. ಈಗಾಗಲೇ ಪ್ರಧಾನಿ narendra modi ಬರೋದ್ರಿಂದ ರಾಜ್ಯದಲ್ಲಿ ಮತ್ತಷ್ಟು ಸೀಟನ್ನು ಗೆಲ್ಬಹುದು ಅನ್ನೋದು ಬಿಜೆಪಿಯ ಲೆಕ್ಕಾಚಾರ ಮತ್ತು ಪ್ರಧಾನಿ narendra modiಯ Modi ಮತ್ತು ಅವಕ್ಕಾಗಿ ಭಾರತೀಯ ಜನತಾ ಪಕ್ಷದವರು ಕಾಯ್ತಿರುವಂತದ್ದು. ಪ್ರಮುಖವಾಗಿ ಪ್ರಧಾನಿ narendra modi ಅವರು ಈಗಾಗಲೇ ಕಾಂಗ್ರೆಸ್ ಪಕ್ಷದವರ ಉಚಿತ ಭಾಗ್ಯಗಳು, ಉಚಿತ ಕೊಡುಗೆಗಳ ಬಗ್ಗೆ ಪ್ರಮುಖವಾಗಿ ಇವತ್ತು ಪ್ರಸ್ತಾಪವನ್ನು ಮಾಡಲಿದ್ದಾರೆ. ಉಚಿತ ಕೊಡುಗೆಗಳ ವಿಚಾರದಲ್ಲಿ ರಾಜಸ್ಥಾನ ಸರ್ಕಾರವನ್ನು ಪ್ರಸ್ತಾಪವನ್ನು ಮಾಡಲಿದ್ದಾರೆ, ಹಿಮಾಚಲ ಪ್ರದೇಶದ ಸರ್ಕಾರವನ್ನು ಪ್ರಸ್ತಾಪ ಮಾಡಲಿದ್ದಾರೆ. ಅಲ್ಲಿ ಎರಡೂ ಕಡೆ ಕೂಡ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು. ಚುನಾವಣಾ ಸಂದರ್ಭದಲ್ಲಿ ಹಲವಾರು ಉಚಿತ ಘೋಷಣೆಗಳನ್ನು ಕೂಡ ಕೊಟ್ಟಿದ್ದು, ಆದ್ರೆ ಎರಡೂ ರಾಜ್ಯಗಳಲ್ಲಿ ಯಾವುದೇ ಉಚಿತ ಘೋಷಣೆಗಳು ಸಾಕಾರಗೊಂಡಿಲ್ಲ ಅನ್ನೋದು ಪ್ರಧಾನಿ Modi ಪ್ರಮುಖ ಆರೋಪ ಆಗಿರುವಂತದ್ದು. ಅದೇ ರೀತಿ karnatakaದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಉಚಿತ ಘೋಷಣೆಗಳ ಮುಖಾಂತರ ಜನರನ್ನ ಸೆಳೆತಿದ್ರು. ಆದ್ರೆ ಆ ಯಾವ ಉಚಿತ ಘೋಷಣೆಗಳಿಗೆ ವಾರಂಟಿಯೂ ಇಲ್ಲ, ಗ್ಯಾರಂಟಿ ಇಲ್ಲ ಅಂತೇಳಿ ಪ್ರಧಾನಿಯವರು ವಾಗ್ದಾಳಿ ನಡೆಸ್ತಿದ್ದಾರೆ. ಪ್ರಮುಖವಾಗಿ ಇವತ್ತು ಪ್ರಧಾನಿ narendra modi ಅವರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರಾ ಅಥವಾ ಇಲ್ವಾ ಅನ್ನೋದು ಕೂಡ ಈಗಾಗಲೇ ಹಲವಾರು ಚರ್ಚೆಗಳು ಆರಂಭವಾಗ್ತಿರುವಂತದ್ದು. ಈಗಾಗಲೇ ಪ್ರಧಾನಿ narendra modi ಅವರಿಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿಷದ ಹಾವು ಅನ್ನುವ ಮುಖಾಂತರ ವೈಯಕ್ತಿಕ ನಿಂದನೆಗಿಳಿದಿರುವಂತದ್ದು. ಆದ್ರೆ ಪ್ರಧಾನಿ narendra modi ಅವರು ಎಐಸಿಸಿ ಅಧ್ಯಕ್ಷರ ಈ ಮಾತನ್ನ ಎಷ್ಟು ಮಟ್ಟಿಗೆ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಅಥವಾ ಈ ಮಾತನ್ನ ನೆಗ್ಲೆಕ್ಟ್ ನೆಗ್ಲೆಕ್ಟ್ ಆಗಿ ಮಾಡ್ತಾರಾ ಅಥವಾ ಪ್ರಧಾನಿ narendra modi ಅವರು ಕೇವಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳ ವಿಚಾರವನ್ನ ರಾಜ್ಯದ ಜನರಿಗೆ ಮನಮುಟ್ಟುವಂತೆ ಪ್ರಸ್ತಾಪವನ್ನು ಮಾಡ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆ ಪ್ರಧಾನಿ narendra modi ಅವರು ಇವತ್ತು ರಾಜ್ಯಕ್ಕೆ ಬರ್ತಿರೋದ್ರಿಂದ ಸುಮಾರು ಒಟ್ಟಾರೆ ಪ್ರಧಾನಿ narendra modi ಅವರು ಏಳನೇ ತಾರೀಕುವರೆಗೆ, ಅಂದ್ರೆ ಮೇ ಏಳನೇ ತಾರೀಕುವರೆಗೂ ಕೂಡ ಒಟ್ಟು ಇಪ್ಪತ್ತಕ್ಕೂ ಹೆಚ್ಚು ರ್ಯಾಲಿ, ಸಮಾವೇಶ, ಸಮಾರಂಭಗಳು ಮತ್ತು ರೋಡ್ ಶೋಗಳನ್ನ ಮಾಡ್ತಿರುವಂತದ್ದು. ಆ ಮುಖಾಂತರ karnatakaದಲ್ಲಿ ಚುನಾವಣಾ ರಣಕಹಳೆಯನ್ನ ಪ್ರಧಾನಿ narendra modi ಅವರು ಇವತ್ತಿನಿಂದ ಊದ್ಲಿದ್ದಾರೆ ಅಂತಲೇ ಹೇಳ್ಬೋದು ಶ್ರುತಿರಾಜ್.
ಜೊತೆಗೆ ಪಟೇಲ್ರೆ, ಇಲ್ಲಿ ಹೆಂಗಾಗಿದೆ ಅಂತ ಹೇಳಿದ್ರೆ ಪದೇ ಪದೇ ಮೇಲಿಂದ ಮೇಲೆ ಕೇಂದ್ರದ ನಾಯಕರು ಈಗಾಗಲೇ ಒಂದು ಪ್ಲಾಟ್ಫಾರ್ಮ್ ಅನ್ನ ಸೆಟ್ ಮಾಡಿ ಹೋಗಿದ್ದಾರೆ. ಈಗ narendra modi ಅವರು ಬಂದ್ರೆ ಒಂದು ತೂಕ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರ ಬಿಜೆಪಿ ಅವರಿಗಿದೆ. ಅಂದ್ರೆ Modi ಮೇನಿಯ, Modi ಹವಾ, Modi ಹೆಸರೇ ಬಿಜೆಪಿಗೆ ವರ್ಕೌಟ್ ಆಗತ್ತೆ ಅನ್ನೋದು ರಾಜ್ಯ ಬಿಜೆಪಿಗರ ನಾಯಕರುಗಳ ಅಭಿಪ್ರಾಯನ ಹೇಗೆ ಅಂತ?
ಖಂಡಿತವಾಗಿ ಪ್ರಧಾನಿ narendra modi ಚುನಾವಣಾ ರಣಕಣಕ್ಕೆ ಇಳಿದ್ರು ಅಂತ ಹೇಳಿದ್ರೆ ಅಲ್ಲಿ ಒಂದಷ್ಟು ಕ್ಷೇತ್ರಗಳನ್ನ ತಮ್ಮ ಬುಟ್ಟಿಗೆ ಹಾಕ್ತಾ ಹಾಕೊಳ್ತಾರೆ ಅನ್ನೋದು ಅದು ಸಹಜ ಕೂಡ ಆಗಿರುವಂತದ್ದು. ಪ್ರಧಾನಿ Modi ಮೇನಿಯಾ ಇಡೀ ದೇಶದಲ್ಲಿ ಇರ್ತಕ್ಕಂಥದ್ದು, ಆ ಮೇನಿಯಾ karnatakaದಲ್ಲಿ ಕೂಡ ವರ್ಕೌಟ್ ಮಾಡ್ಲಿಕ್ಕೆ ಇವತ್ತಿನಿಂದ ಆರಂಭವಾಗಲಿರುವಂತದ್ದು. ಜೊತೆಗೆ ಪ್ರಮುಖವಾಗಿ karnatakaದಲ್ಲಿ ಪ್ರಮುಖವಾಗಿ ಈಗಾಗಲೇ karnataka ಬಿಜೆಪಿ ಸರ್ಕಾರದ ಅನೇಕ ಆರೋಪಗಳಿರ್ತಕ್ಕಂಥದ್ದು. ಒಂದ್ ಕಡೆ ಆ ಲಿಂಗಾಯತ ವಿಚಾರದಲ್ಲಿ ಒಂದಷ್ಟು ಏನು karnatakaದ ಅನೇಕ ಬಿಜೆಪಿ ನಾಯಕರು ಡಿಸ್ಟರ್ಬ್ ಆಗಿರುವಂತದ್ದು, ಜಗದೀಶ್ ಶೆಟ್ಟರ್ ಮತ್ತು ಲಕ್ಷ್ಮಣ್ ಸವದಿ ಅವರು ಬಿಜೆಪಿ ಅಂತದ್ದು ಕಾಂಗ್ರೆಸ್ನ ಕೈ ಹಿಡಿದಿರುವಂತದ್ದು. ಈ ಎಲ್ಲದರ ನಡುವೆ ಕೂಡ ಇಲ್ಲಿ karnatakaದಲ್ಲಿ Modi ಮುಖವನ್ನು ಹಿಡಿದುಕೊಂಡು ಚುನಾವಣೆ ಮಾಡಬೇಕು, ಆ ಮುಖಾಂತರ ಕೇಂದ್ರ ಸರ್ಕಾರದ ಯೋಜನೆಗಳ ಮುಖಾಂತರ ಜನರ ಮನೆ ಮನ ತಲುಪಬೇಕನ್ನೋದು ಲೆಕ್ಕಾಚಾರ. ಹಾಗಾಗಿ karnataka ಬಿಜೆಪಿ ಕೂಡ ಪ್ರಧಾನಿ narendra modi ಅವರ ಮೇನಿಯಾ ಮತ್ತು ಅವರ ಮುಖ ಅನಿವಾರ್ಯ ಆಗಿರುವಂತದ್ದು. ಹಾಗಾಗಿ ಪ್ರಧಾನಿ narendra modi ಅವರ ಮೇನಿಯಾ karnataka ಕೂಡ ವರ್ಕೌಟ್ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ ಪ್ರಧಾನಿ narendra modi ಅವರು ನೆಚ್ಚಿಕೊಂಡಿರ್ತ ನೆಚ್ಚಿಕೊಂಡಿರ್ತಕ್ಕಂಥ karnataka ಬಿಜೆಪಿ ಒಟ್ಟು ಬರೋಬ್ಬರಿ ಇಪ್ಪತ್ತು ರ್ಯಾಲಿಗಳನ್ನು ಮಾಡ್ತಿರುವಂತದ್ದು.
ಮೇ ಏಳರವರೆಗೆ, ಅಂದ್ರೆ ಚುನಾವಣೆ ಇನ್ನು ಎರಡು ದಿನ ಬಾಕಿ ಇರುವವರೆಗೂ ಕೂಡ ಪ್ರಧಾನಿ narendra modi ಅವರು karnatakaದಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡಲಿದ್ದಾರೆ. ಇವತ್ತು ಪ್ರಮುಖವಾಗಿ ಮುಂಬೈ karnataka ಮತ್ತು ಕಲ್ಯಾಣ karnataka ಈ ಎರಡೂ ಏನು ಪ್ರಾಂತ್ಯಗಳಲ್ಲಿ ಪ್ರಧಾನಿ narendra modi ಅವರು ಅಬ್ಬರಿಸಿ ಅಬ್ಬರಿಸಲಿದ್ದಾರೆ. ಆ ಮುಖಾಂತರ ಬೆಂಗಳೂರಿಗೆ ಆಗಮಿಸಲಿದ್ದಾರೆ. ಬೆಂಗಳೂರಿನಲ್ಲಿ ಕೂಡ ಇವತ್ತು ಮೊದಲ ಬಾರಿಗೆ ಐದು ಕಿಲೋಮೀಟರ್ ರೋಡ್ ಶೋ ಅನ್ನು ಮಾಡಲಿದ್ದಾರೆ.
Okay
ಒಟ್ಟಾರೆ ಪ್ರಧಾನಿ narendra modi ಅವರ ಮೇನಿಯಾ karnatakaದಲ್ಲಿ ಇವತ್ತಿನಿಂದ ಆರಂಭವಾಗಲಿದೆ ಅಂತ ಹೇಳಿದ್ರು ತಪ್ಪಾಗ್ಲಾರದು ಶ್ರುತಿ.
ಓಕೆ ಪಟೇಲ್, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಓಕೆ, ಇವರೆಲ್ಲರೂ ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇರೋದಕ್ಕೆ ಮೇನ್ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಉತ್ತರ ಭಾರತದಲ್ಲಿ ಇರುವಂತಹ ಹವಾ ಆಗ್ಲಿ, ಸೊ ಅಲ್ಲಿರುವಂತಹ ಹಿಡಿತ ಆಗ್ಲಿ, ದಕ್ಷಿಣ karnatakaದ, ಅದರಲ್ಲೂ ಎಸ್ಪೆಷಲಿ karnatakaದ ವಿಚಾರದಲ್ಲಿ ಅವರಿಗಿಲ್ಲ. ಸೊ ಹಾಗಾಗಿ ಸೊ karnatakaವನ್ನ ಬಹಳ ಸೀರಿಯಸ್ ಆಗಿ ಬಿಜೆಪಿ ನಾಯಕರು ತೆಗೆದುಕೊಂಡಿದ್ದಾರೆ. ಅಷ್ಟು ಈಸಿ ಅಲ್ಲ ಈ ಗುಜರಾತ್ ಮಾಡೆಲ್, ಯು ಪಿ ಮಾಡೆಲ್ ಅಂತ ಎಷ್ಟೇ ಹೇಳಿದ್ರು ಕೂಡ karnataka ತನ್ನದೇ ಆದಂತಹ ಇತಿಹಾಸವನ್ನ ಹೊಂದಿದೆ. ಹಾಗಾಗಿ karnatakaದಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ತನ್ನ ಸಾಮರ್ಥ್ಯವನ್ನ, ತನ್ನ ಹಿಡಿತವನ್ನ ಇನ್ನೂ ಕೂಡ ಸಾಧಿಸ್ತಾ ಇದೆ. ಹಾಗಾಗಿ ಬಿಜೆಪಿಗರಿಗೆ ಇದು ಒಂದು ದೊಡ್ಡ ಮಟ್ಟದ ಟಫ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಒಂದು ಫೈಟ್ ಅನ್ನ ಕೊಡಬೇಕು ಅಂತ ಹೇಳಿ ಕೇಂದ್ರದ ನಾಯಕರು ಮೇಲಿಂದ ಮೇಲೆ ಈಗ ಪ್ರಧಾನಿಗಳ ಆಗಮನ ಆಗುತ್ತೆ. ಸೊ ನೋಡಬೇಕು ಯಾವ ಮಟ್ಟಿಗೆ ಮತದಾರ ಓಲೈಕೆ ಆಗ್ತಾನ ಬಿಜೆಪಿಯ ಕಡೆಗೆ, ಅದೆಲ್ಲ ಕೂಡ ಮೇ ಹದಿಮೂರನೇ ತಾರೀಕು ಗೊತ್ತಾಗುತ್ತೆ. ಸೊ ಇನ್ನು ಮುಂದಿನ ಸುದ್ದಿಯತ್ತ ಗಮನ ಹರಿಸ್ತಾ ಹೋಗೋಣ. ಇಷ್ಟೆಲ್ಲ ರ್ಯಾಲಿಗಳನ್ನ, ಸಮಾವೇಶಗಳನ್ನ ಆದ್ಮೇಲೆ ಇವತ್ತು ಬೆಂಗಳೂರಿಗೆ ಸಂಜೆ ರೋಡ್ ಶೋವನ್ನ ನಡೆಸ್ತಾರೆ narendra modi ಅವರು. ಇವತ್ತು ಬೆಂಗಳೂರಿನಲ್ಲೂ ಕೂಡ ಸಾಕಷ್ಟು ಲೆಕ್ಕಾಚಾರಗಳು, ಯಾಕಂದ್ರೆ ಬೆಂಗಳೂರಿನಲ್ಲಿರುವಂತಹ ಎಲ್ಲ ಕ್ಷೇತ್ರಗಳನ್ನ ತನ್ನ ತೆಕ್ಕಿಗೆ ಹಾಕೊಳ್ಬೇಕು ಅನ್ನೋ ಒಂದು ಪ್ಲಾನ್ ಇದೆ. ಸೊ ಹಾಗಾಗಿ ಇವತ್ತು ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಈ ಗೊಲ್ಲರಹಟ್ಟಿಯಿಂದ ರೋಡ್ ಶೋ ಕೂಡ ಆರಂಭ ಆಗುತ್ತೆ. ಸಂಜೆ ಏಳು ಗಂಟೆಗೆ ಸುಮ್ಮನಹಳ್ಳಿಯಲ್ಲಿ ರೋಡ್ ಶೋ ಅಂತ್ಯ ಆಗುತ್ತೆ. ಸೊ ಅದಾದ ಮೇಲೆ ಸಂಜೆ ಏಳು ಇಪ್ಪತ್ತೈದು ಈ ರಸ್ತೆ ಮಾರ್ಗವಾಗಿ ರಾಜಭವನಕ್ಕೆ ಅವರು ಹೋಗ್ತಾರೆ. ಈ ಗೊಲ್ಲರಹಟ್ಟಿ ಟು ಸುಮನಹಳ್ಳಿ ರಸ್ತೆ ಸಂಚಾರ ಬಂದ್ ಆಗುತ್ತೆ ಇವತ್ತು. ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಅಂತ ಹೇಳಿದ್ರೆ ಆ ಭಾಗದಲ್ಲಿ ಓಡಾಟ ಮಾಡುವಂತಹ ವಾಹನ ಸವಾರರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ಸೊ ವಾಹನ ಸಂಚಾರ ನಿಷಿದ್ಧ ಆಗಿರುತ್ತೆ. ಗೊಲ್ಲರಹಟ್ಟಿಯಿಂದ ಸುಮನಹಳ್ಳಿ ರಸ್ತೆಗೆ ಹೋಗುವಂತಹ ರಸ್ತೆ ಮಾರ್ಗ ಏನಿದೆ ಅದು ಬಂದ್ ಆಗತ್ತೆ, ಸಂಚಾರಕ್ಕೆ ಮುಕ್ತ ಆಗಿರೋದಿಲ್ಲ. ಹಾಗಾಗಿ ಮಧ್ಯಾಹ್ನ ಎರಡು ಗಂಟೆಯಿಂದ ಏಳು ಗಂಟೆಯವರೆಗೂ ಕೂಡ ವಾಹನಗಳನ್ನ ಬಿಡೋದಿಲ್ಲ. ಸೊ ಆ ಭಾಗದಲ್ಲಿ ಓಡಾಡುವಂತಹವರು, ಸಂಚಾರ ಮಾಡುವಂತಹವರು ಸ್ವಲ್ಪ ಬೇಗ ಹೋಗೋದಾದ್ರೆ ಬೇಗ ಹೋಗಿ, ಇಲ್ಲ ಅಂತಂದ್ರೆ ಏಳು ಗಂಟೆಯ ನಂತರ ಹೋದ್ರೆ ಒಳ್ಳೇದು ಅಂತ ಅನ್ಸತ್ತೆ. ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಂಗಾಧರ್, ಇವತ್ತು ಬೆಂಗಳೂರಿನಲ್ಲೂ ಕೂಡ ಮೇದಿ ಮೋನಿ ಏನೋ Modi ಅವರ ಮೇನಿಯಾ ಶುರುವಾಗುತ್ತೆ, ಹವಾ ಶುರುವಾಗುತ್ತೆ. ಜೊತೆಗೆ ರೋಡ್ ಶೋವನ್ನ ಐದು ಕಿಲೋಮೀಟರ್ಗಳ ಕಾಲ ಮಾಡ್ತೀನಿ ಅಂತ ಒಂದು ಪ್ರಚಾರವನ್ನ ಕೂಡ ಹೇಳಿರೋದ್ರಿಂದ ಜನರು ಕೂಡ ಎಕ್ಸೈಟ್ ಆಗಿರ್ತಾರೆ. ಸೊ ಒಟ್ಟಾರೆ ಇವತ್ತು ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ಹವಾ ಕ್ರಿಯೇಟ್ ಆಗಬಹುದು ಅಂತ ಅನ್ನಿಸ್ತಾ ಇದೆ?
ಶ್ರುತಿ, ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಮತಬೇಟೆಗೆ ಪ್ರಧಾನಮಂತ್ರಿ Modi ಅವರು ಅಖಾಡಕ್ಕೆ ಇಳಿತಾ ಇರುವಂತದ್ದು. ಮಧ್ಯಾಹ್ನ ಎರಡು ಗಂಟೆಯ ಬಳಿಕ ಬೆಂಗಳೂರಿನ ಪಶ್ಚಿಮ ವಿಭಾಗದಲ್ಲಿ Modi ಅವರು ರೋಡ್ ಶೋ ಮೂಲಕವಾಗಿ ಮತಬೇಟೆಗೆ ಸಜ್ಜಾಗಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಆ ಚಿಕ್ಕಕೊಲ್ಲರಹಟ್ಟಿಯಿಂದ ಸುಮನಹಳ್ಳಿ ಜಂಕ್ಷನ್ ವರೆಗೂ ಕೂಡ ಸುಮಾರು ಐದು ಪಾಯಿಂಟ್ ಐದು ಕಿಲೋಮೀಟರ್ ವರೆಗೂ ಕೂಡ ಬೃಹತ್ ಒಂದು ರೋಡ್ ಶೋ ಇಟ್ಕೊಂಡಿದ್ದಾರೆ. ಬೆಂಗಳೂರಿನ ಹತ್ತು ಅಭ್ಯರ್ಥಿಗಳು ಆ ಒಂದು ರೋಡ್ ಶೋ ಅಲ್ಲಿ ಭಾಗಿಯಾಗಿರುವಂತದ್ದು. ಅದರಲ್ಲಿ ಯಶವಂತಪುರ ಮತ್ತೆ ಈ ಒಂದು ಭಾಗದ ಅಭ್ಯರ್ಥಿಗಳು ಅದರಲ್ಲಿ ಭಾಗಿಯಾಗ್ತಾರೆ. ನಾನೀಗ ಸದ್ಯ ಸುಮನಹಳ್ಳಿ ಜಂಕ್ಷನ್ ಬಳಿ ಇದ್ದೇನೆ. ಇಲ್ಲಿಗೆ ಆ ಒಂದು ರೋಡ್ ಶೋ ಕೊನೆ ಆಗುವಂತದ್ದು. ಅಂದ್ರೆ ಏನು ತಾವರೆಕೆರೆ ಅಂದ್ರೆ ನೈಸ್ ರೋಡ್ ಇಂದ ಪ್ರಾರಂಭ, ಚಿಕ್ಕಗೊಲ್ಲರಹಟ್ಟಿಯಿಂದ ಪ್ರಾರಂಭವಾಗುವಂತ ರೋಡ್ ಶೋ ಏನಿದೆ ಅಲ್ಲಿಂದ ಪ್ರಾರಂಭವಾಗಿ ನಂತರ ಸುಮನಹಳ್ಳಿ ಜಂಕ್ಷನ್ ವರೆಗೂ ಕೂಡ ರೋಡ್ ಶೋ ಬರುವಂತದ್ದು. ಸದ್ಯ ಈಗ ಸೀಮಿತ ಪೊಲೀಸ್ ಸಿಬ್ಬಂದಿಯನ್ನ ಇಲ್ಲಿ ಭದ್ರತೆಗೆ ನಿಯೋಜನೆ ಮಾಡುವಂತದ್ದು. ಬರೋಬ್ಬರಿ ಮೂರು ಸಾವಿರ ಪೊಲೀಸರನ್ನ ಈ ಒಂದು ಭದ್ರತೆಗೆ ನಿಯೋಜನೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಸೆಂಟ್ರಲ್ ಆರ್ಮಿ ಫೋರ್ಸ್ ಅನ್ನ ಕೂಡ ಇಲ್ಲಿ ನಿಯೋಜನೆ ಮಾಡಿಕೊಂಡಿರುವಂತದ್ದು. ಜೊತೆಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರದು ಅನ್ನೋ ದೃಷ್ಟಿಯಿಂದ ಪೊಲೀಸರು ಸಾಕಷ್ಟು ಕಟ್ಟೆಚ್ಚರವನ್ನ ಈ ಬಾರಿ ವಹಿಸಿಕೊಂಡಿರುವಂತದ್ದು. ಅದರಲ್ಲಿ ಪ್ರಧಾನಮಂತ್ರಿ Modi ಅವರು ಅಲ್ಲಿ ಪ್ರಾರಂಭ ಆದ್ರೆ ಸುಮಾರು ಅಲ್ಲಿ ಎಲ್ಲಾ ಕಡೆ ಡಿಸಿಪಿಗಳನ್ನ ಸುಮಾರು ಐದು ಮಂದಿ ಡಿಸಿಪಿಗಳನ್ನ ನಿಯೋಜನೆ ಮಾಡಿದ್ದಾರೆ. ಒಂದೊಂದು ಜಂಕ್ಷನ್ಗೂ ಕೂಡ ಒಬ್ಬೊಬ್ಬ ಡಿಸಿಪಿ ಅವರ ಜೊತೆಗೆ ಪೊಲೀಸ್ ಸುಮಾರು ಹತ್ತು ಕೆಎಸ್ಆರ್ಪಿ ತುಕಡಿಗಳನ್ನ ನಿಯೋಜನೆ ಮಾಡಿದ್ದಾರೆ. ಈ ಜಂಕ್ಷನ್ ಅಲ್ಲಿ Modi ಅವರು ಬಂದಂತಹ ಬಳಿಕ ಇಲ್ಲಿ ವೇದಿಕೆ ಮೇಲೆ ಅವರು ಮಾತನಾಡುವಂತಹ ಸಾಧ್ಯತೆಗಳು ಇರುವಂತದ್ದು. ಸದ್ಯ ನೀವು ನೋಡಬಹುದು ಅಲ್ಲಿ ಪೊಲೀಸ್ ಸಿಬ್ಬಂದಿಯನ್ನ ಅಲ್ಲಿ ಈಗಾಗಲೇ ಆಲ್ರೆಡಿ ಆ ಸರ್ಕಲ್ ಅಂದ್ರೆ ಬ್ರಿಡ್ಜ್ ಕೆಳಗಡೆ ಏನಿದೆ ಅಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿದ್ದಾರೆ. ಅಲ್ಲಿ ಕಾರ್ಯಕರ್ತರು ಮತ್ತೆ ಏನು ಜನ ಬರುವಂತದ್ದು ಆ ಸಂದರ್ಭದಲ್ಲಿ ಅಲ್ಲಿ ನಿಂತ್ಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ. ಮತ್ತೆ ಸುಮಾರು ಎರಡು ಲಕ್ಷ ಮಂದಿ ಆ ಕಾರ್ಯಕರ್ತರನ್ನ ಸೇರಿಸೋಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಮತ್ತೆ ರಸ್ತೆ ಉದ್ದಕ್ಕೂ ಕೂಡ ಕಾರ್ಯಕರ್ತರ ವಿರುದ್ಧ ಆ ಕೈ ಬೀಸಿ ಬರುವಂತ Modi ಪಕ್ಕ ಪಕ್ಕ ಇಲ್ಲಿ ಬ್ಯಾರಿಕೇಡ್ ಗಳಿರುತ್ತೆ, ಎಲ್ಲಾ ಕಡೆ ಬ್ಯಾರಿಕೇಡ್ ಗಳನ್ನ ಹಾಕ್ತಾರೆ. ಆದ್ರೆ ಸದ್ಯಕ್ಕೆ ಇನ್ನೂ ಕೂಡ ಅಂದ್ರೆ ಮಧ್ಯಾಹ್ನದ ಬಳಿಕವಾಗಿ ಎರಡು ಗಂಟೆಗೆ ಈ ಒಂದು ಸುಮನಹಳ್ಳಿ ಜಂಕ್ಷನ್ ಕನೆಕ್ಟ್ ಆಗುವಂತದ್ದು ಮತ್ತೆ Modi ರೋಡ್ ಶೋ ಇರುವಂತ ಮಾರ್ಗ ಏನಿದೆ ಅದು ತಾವರೆಕೆರೆಯಲ್ಲೇ ಡೈವರ್ಷನ್ ಅನ್ನ ಮಾಡ್ತಾರೆ. ತಾವರೆಕೆರೆ ಮೂಲಕವಾಗಿ ಬೇರೆ ಬೇರೆ ಕೆಂಗೇರಿ, ಕೊಮ್ಮಘಟ್ಟ ಆ ಮಾರ್ಗವಾಗಿ ಆ ಸಂಚಾರ ಡೈವರ್ಷನ್ ಅನ್ನ ಮಾಡಕ್ಕೆ ಮತ್ತೆ ಯಾವುದೇ ರೀತಿ ಟ್ರಾಫಿಕ್ ಜಾಮ್ ಆಗಬಾರ್ದು ಅಂತೇಳಿ. ಜೊತೆಗೆ Modi ರೋಡ್ ಶೋ ಬರುವಂತಹ ಸಂದರ್ಭದಲ್ಲಿ ಅಂಗಡಿ ಮುಗ್ಗಟ್ಟುಗಳೆಲ್ಲ ಕೂಡ ಬಂದ್ ಮಾಡಿರ್ತಾರೆ. ಮತ್ತೆ ಎಲ್ಲಾ ಮಹಡಿಗಳ ಮೇಲೆ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡುವಂತದ್ದು, ಶಸ್ತ್ರಸಜ್ಜಿತ ಸೆಂಟ್ರಲ್ ಆರ್ಮಿ ಫೋರ್ಸ್ ಕೂಡ ಆ Modi ರೋಡ್ ಶೋ ಅಲ್ಲಿ ಇರುವಂತದ್ದು. ಯಾವುದೇ ಅನು ಅನುಮಾನಿತ ವ್ಯಕ್ತಿಗಳು ಕಂಡು ಬಂದ್ರೆ ಅವ್ರನ್ನ ಕೂಡಲೇ ವಶಕ್ಕೆ ಪಡೆಯುವಂತದ್ದು. ಒಟ್ಟಾರೆಯಾಗಿ ಇವತ್ತಿನ Modi ಒಂದು ರೋಡ್ ಶೋಗೆ ಪೊಲೀಸರು ಸಾಕಷ್ಟು ಕಟ್ಟೆಚ್ಚರವನ್ನ ವಹಿಸಿದ್ದಾರೆ. ಮತ್ತೆ ಸಂಚಾರಿ ಪೊಲೀಸರು ಜೊತೆಗೆ ಲಾ ಅಂಡ್ ಆರ್ಡರ್ ಪೊಲೀಸರು ಇಬ್ಬರು ಕೂಡ ಈ ಭದ್ರತೆಯನ್ನು ವಹಿಸಿಕೊಂಡಿದ್ದು, ಹೆಚ್ಚುವರಿಯಾಗಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಬಾರದು ಮತ್ತೆ ಕಾರ್ಯಕರ್ತರು ಏಕಾಏಕಿ ಒಮ್ಮೆಲೆ ಅಲ್ಲಿ ನುಗ್ಗುವಂತಹ ಒಂದು ಅವಕಾಶಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಯಾವ ಕೂಡ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಒಂದು ನೂರು ಮೀಟರ್ ಗಂಟೆ ಒಬ್ಬೊಬ್ಬ ಸಿಬ್ಬಂದಿ ಜೊತೆಗೆ ಬ್ಯಾರಿಕೇಡ್ ಗಳನ್ನ ಹಾಕಿ ರೋಡ್ ಶೋ ಉದ್ದಕ್ಕೂ ಕೂಡ ಯಾರು ಕೂಡ ಅಂದ್ರೆ ಅವರ ಕೇವಲ ಅವಕಾಶ ಕೊಟ್ಟಂತ ನಾಯಕರು, ಅಭ್ಯರ್ಥಿಗಳು ಅವರು ಮಾತ್ರ ಅವರು ವೇದಿಕೆ ಮೇಲೆ ಅಂದ್ರೆ ಆ ರೋಡ್ ಶೋ ವ್ಯಾನ್ ಮೇಲೆ ಇರಬೇಕಾಗುತ್ತೆ. ಜೊತೆಗೆ ಅವ್ರ ಮುಂದೆ ಅಂದ್ರೆ ಪೊಲೀಸ್ ಸಿಬ್ಬಂದಿ ಜೊತೆ ಬರಬೇಕಾಗುತ್ತೆ. ಅವರನ್ನು ಹೊರತುಪಡಿಸಿ ಯಾವೊಬ್ಬರಿಗೂ ಕೂಡ ಅಲ್ಲಿ ಅವಕಾಶಗಳಿರೋದಿಲ್ಲ. ಹೀಗಾಗಿ ಸಾಕಷ್ಟು ಕಟ್ಟೆಚ್ಚರವನ್ನ ವಹಿಸಿಕೊಂಡಿದ್ದಾರೆ. ಅದರ ಮಧ್ಯೆ ಕಾರ್ಯಕರ್ತರು ಮತ್ತೆ ಒಂದು ಮತಬೇಟೆಯ ನಿಟ್ಟಿನಲ್ಲಿ Modi ಒಂದು ರೋಡ್ ಶೋಗೆ ಸಾಕಷ್ಟು ಒಂದು ಪ್ಲಾನ್ ಅನ್ನ ಮಾಡಿಕೊಂಡಿರುವಂತದ್ದು ಬಿಜೆಪಿ ಕಾರ್ಯಕರ್ತರು ಮತ್ತೆ ಅಭ್ಯರ್ಥಿಗಳು.
Okay
Shruti.
okay Gangadhar, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಇದೆಲ್ಲವೂ ಕೂಡ ಇವತ್ತು ಬೆಂಗಳೂರಿನಲ್ಲಿ narendra modi ಅವರ ರೋಡ್ ಶೋಗೆ ಪ್ಲಾನ್ಗಳಾಗಿ ಭದ್ರತೆ ವ್ಯವಸ್ಥೆ ಆಯ್ತು ಅಂತ ಹೇಳಿದ್ರೆ, ಮತ್ತೊಂದ್ ಕಡೆ ಇವರಿಗೆ ಚುನಾವಣಾ ಪ್ರಚಾರವನ್ನ ಮಾಡ್ಲಿಕ್ಕೆ ಈಗ ಬ್ರಹ್ಮಾಸ್ತ್ರಗಳಾಗಿ ಸಿಕ್ಬಿಟ್ಟಿರೋದು ಒಂದು ಕಡೆ ಖರ್ಗೆಯವರ ವಿಷದ ವಿಚಾರ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರ ಲಿಂಗಾಯತ ಹೇಳಿಕೆ. ಸೊ ಈ ಎರಡು ವಿಚಾರಗಳನ್ನ ಮುನ್ನೆಲೆಗೆ ತಂದು ಅದನ್ನ ಜೀವಂತವಾಗಿಟ್ಕೊಂಡು ಭಾವನಾತ್ಮಕವಾಗಿ ಮತಗಳನ್ನ ಸೆಳೆಲಿಕ್ಕೆ ಅಂತ ಹೇಳಿ ಈಗ ಬಿಜೆಪಿ ಪಾಳಿಯ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಸೊ ಈ ಎರಡು ಹೇಳಿಕೆಗಳನ್ನ ಈ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸೊ ಜನರ ಮುಂದಿಡುವಂತಹ ಕೆಲಸವನ್ನ ಇವತ್ತು narendra modi ಅವರು ಕೂಡ ಮಾಡ್ತಾರೆ. ಸಿದ್ದರಾಮಯ್ಯನವರ ಲಿಂಗಾಯತ ಹೇಳಿಕೆ ಏನಿದೆ, ಅದರ ಜೊತೆಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು narendra modi ಅವರು ವಿಷಸರ್ಪ ಇದ್ದಂಗೆ ಅನ್ನೋ ಒಂದು ವಿಚಾರವನ್ನ ಏನು ಕೊಟ್ಟಿದ್ದಾರೆ. ಸೊ ಈ ಎರಡು ಹೇಳಿಕೆಗಳು ಈ ಸಂದರ್ಭದಲ್ಲಿ ಚುನಾವಣಾ ಅಸ್ತ್ರವನ್ನಾಗಿ ಮಾಡ್ಕೊಳ್ತಾ ಇದೆ ಬಿಜೆಪಿ ಅವರು. ಬಿಜೆಪಿಯ ಕೈಗೆ ಹೆಂಗಾಗಿದೆ ಕಾಂಗ್ರೆಸ್ನವರ ಪರಿಸ್ಥಿತಿ ಅಂದ್ರೆ ಕೋಲ್ ಕೊಟ್ಟು ಪೆಟ್ಟನ್ನ ತಿಂದಂಗ ಆಗಿದೆ ಪರಿಸ್ಥಿತಿ. ಸೊ ಈ ಮಟ್ಟಿಗಾಗ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಸುಖ ಸುಮ್ಮನೆ ಇಲ್ಲ ಸಲ್ಲದ ವಿಚಾರಗಳಿಗೆ ಆಹಾರ ಆಗ್ತಾ ಇದ್ದಾರೆ ಬಿಜೆಪಿ ಅವರಿಗೆ. ಈ ಹಿಂದೆ Modi ಅವರನ್ನ ಟೀಕಿಸಿ ಕಾಂಗ್ರೆಸ್ ಬೆಲೆ ತೆತ್ತಿದೆ, ಈಗ ಮತ್ತೊಮ್ಮೆ ವೈಯಕ್ತಿಕ ವಿಚಾರಗಳನ್ನ ಟೀಕೆ ಮಾಡಿ ಇಕ್ಕಟ್ಟಿಗೆ ಸಿಲುಕ್ತಾ ಇದೆಯಾ ಅನ್ನೋ ಒಂದು ವಿಚಾರಗಳು ಕೂಡ ಚರ್ಚೆಯಾಗ್ತಾ ಇದೆ. ಮತ್ತೆ ಈ ರೀತಿಯ ಹೇಳಿಕೆಗಳು ಬೇಡ ಅಂತ ಹೇಳಿ ಕೈಪಾಳ್ಯದಲ್ಲಿ ಚರ್ಚೆಗಳಾಗ್ತಾ ಇದೆ. ಸುಮ್ ಸುಮ್ನೆ ನಾವೇ ಹೋಗಿ ಅದೇನೋ ಹೇಳ್ತಾರಲ್ಲ ಹಂಗೆ ಆ ನಾವೇ ಆಹಾರ ಆಗಿ ನಾವೇ ಒಂದು ಅವರಿಗೆ ಅಸ್ತ್ರವನ್ನ ಕೊಟ್ಟು ಮಾತಿನ ವಿಚಾರದಲ್ಲಿ ನಾವೇ ಅದನ್ನ ವಾಪಸ್ ನಮಗೆ ಅದು ತಿರುಗುಬಾಣವಾಗಿ ಪರಿಣಮಿಸ್ತಾ ಇದೆ. ಹಾಗಾಗಿ ಮಾತನಾಡುವಂತಹ ಸಂದರ್ಭದಲ್ಲಿ ಬಹಳ ಕೇರ್ಫುಲ್ ಆಗಿರ್ಬೇಕು ಅನ್ನೋದು ಕಾಂಗ್ರೆಸ್ ಪಾಳ್ಯದಲ್ಲಿ ಈಗ ಕೆಟ್ಟ ಮೇಲೆ ಬುದ್ಧಿ ಬಂದಿರೋ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರಂತೆ. ಸೊ ಮಾತಾಡುವಂತಹ ಬರದಲ್ಲಿ ಯಾರು ಏನ್ ಮಾತನಾಡ್ತಾರೆ ಅನ್ನೋ ಅರಿವೇ ಇರೋದಿಲ್ಲ. ಸೊ ಹಾಗಾಗಿ ಜನಪ್ರತಿನಿಧಿಗಳು ಮುಖಂಡರು ಅಂತ ಹೇಳಿದಾಗ ಸೊ ಏನ್ ಮಾತನಾಡ್ತಾ ಇದ್ದೀವಿ ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡ್ರೆ ಬೆಟರ್ ಅಂತ ಅನ್ಸುತ್ತೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪಟೇಲ್ ರೇ, ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ ಬಿಜೆಪಿ ಅವರ ಕೈಗೆ ಕೋಲ್ ಕೊಟ್ಬಿಟ್ಟು ಹೊಡಿರಿ ಅಂತ ಹೇಳ್ದಂಗಾಗಿದೆ ಕಾಂಗ್ರೆಸ್ನವರ ಪರಿಸ್ಥಿತಿ. ಈಗೇನು ಮಾಡ್ಲಿಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ಇದೆ. ಸೊ ಈಗ ಅಟ್ಲೀಸ್ಟ್ ಮುಂದೆ ಎಚ್ಚೆತ್ಕೊಳ್ಳೋ ರೀತಿಯಲ್ಲಿ ಯಾವ ರೀತಿಯಾಗಿ ಪ್ಲಾನ್ಗಳಾಗ್ತಾ ಇದೆ, ಈಗ ಆಗಿರುವಂತಹ ಡ್ಯಾಮೇಜ್ ಏನು ಕಾಂಗ್ರೆಸ್ ಪಾಳಿಯಕ್ಕೆ ಹಾಗಾದ್ರೆ?
ಶ್ರುತಿರಾಜ್, ಈಗಾಗಲೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ narendra modi ಅವರನ್ನ ವಿಷದ ಹಾವುಗೆ ಹೋಲಿಸಿರುವಂತದ್ದು. ವಿಷದ ಹಾವಿಗೆ ಸಂಬಂಧಪಟ್ಟಾಗೆ ಹೋಲಿಕೆ ಬೆನ್ನಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿಷಾದವನ್ನು ಕೂಡ ವ್ಯಕ್ತಪಡಿಸಿದ್ರು, ಕ್ಷಮೆಯನ್ನು ಕೂಡ ಕೇಳಿದ್ರು. ಅದರ ಬೆನ್ನಲ್ಲೇ ಆದ್ರೆ ಭಾರತೀಯ ಜನತಾ ಪಕ್ಷ ವಿಷಾದ ವ್ಯಕ್ತಪಡಿಸಿದ್ರು ಕೂಡ ವಿಷದ ಹಾವಿನ ವಿಷಯವನ್ನ ಮುನ್ನೆಲೆಗೆ ತಂದು ಇದೀಗ ಏನು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸ್ತಿರುವಂತದ್ದು ಚುನಾವಣೆ ಹೊತ್ತಲ್ಲಿ ಅತಿ ದೊಡ್ಡ ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊಳ್ತಿರುವುದು ಒಂದು ಭಾಗ. ಮತ್ತೊಂದು ಕಡೆ ವಿಪಕ್ಷ ನಾಯಕ ಸಿದ್ದರಾಮಯ್ಯವರು karnataka ದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಭ್ರಷ್ಟರು ಅನ್ನೋ ಮುಖಾಂತರ ಲಿಂಗಾಯತರೆಲ್ಲರೂ ಭ್ರಷ್ಟರು ಅನ್ನೋ ಅನ್ನೋ ಒಂದು ಆರೋಪವನ್ನು ಹೊತ್ಕೊಂಡಿರುವಂತದ್ದು. ಹಾಗಾಗಿ ಇದು ಕೂಡ ಎಲ್ಲೊಂದ್ ಕಡೆ ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಅಂತಲೇ ಹೇಳಲಾಗ್ತದೆ. ಈ ಎಲ್ಲದರ ನಡುವೆ ಕೂಡ ಕಾಂಗ್ರೆಸ್ ಪಕ್ಷ ಕೆಟ್ಟ ಮೇಲೆ ಬುದ್ಧಿ ಬಂದಿದೆ ಅನ್ನುವ ರೀತಿಯಲ್ಲಿ ಈಗಾಗಲೇ ಕೈ ಕೈಗೆ ಕೋಲು ಕೊಟ್ಟು ಒಡೆಸಿಕೊಳ್ಳುವ ರೀತಿ ಆರಂಭ ಆಗಿರುವಂತದ್ದು. ಹಾಗಾಗಿ ಇನ್ನಾದ್ರೂ ಕೂಡ ಚುನಾವಣೆ ಕೆಲವೇ ದಿನಗಳಿರ್ತಕ್ಕಂಥದ್ದು, ಬೆರಳೆಣಿಕೆ ದಿನಗಳಿರ್ತಕ್ಕಂಥ, ಹಾಗಾಗಿ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು. ಯಾರಿಗೂ ಕೂಡ ವೈಯಕ್ತಿಕ ನಿಂದನೆಯನ್ನ ಮಾಡಬಾರ್ದು. ಅದು ಪ್ರಧಾನಿ narendra modi ಇರ್ಬೋದು, ಇತರೆ ಯಾವುದೇ ನಾಯಕರು ಇರಬಾರ್ದು, ವೈಯಕ್ತಿಕ ನಿಂದನೆಯನ್ನ ಯಾರು ಕೂಡ ಮಾಡಬಾರ್ದು ಅನ್ನುವ ತೀರ್ಮಾನಕ್ಕೆ ಬಂದಿರುವಂತದ್ದು. ಜೊತೆಗೆ ಪ್ರಮುಖವಾಗಿ ಯಾವುದೇ ಜಾತಿ ವಿಚಾರ, ಅದು ಲಿಂಗಾಯತ ಇರ್ಬೋದು, ಇತರ ಯಾವುದೇ ಜಾತಿ ಇರ್ಬೋದು, ಜಾತಿ ವಿಚಾರದಲ್ಲಿ ಮಾತನಾಡುವ ಕೂಡ ಅತಿ ಸೂಕ್ಷ್ಮವಾಗಿ ಇರ್ಬೇಕೆಂಬ ಏನು ತಿಳುವಳಿಕೆಗೆ ಬಂದಿರುವಂತದ್ದು. ಈ ಎಲ್ಲದರ ನಡುವೆ ಧರ್ಮದ ವಿಚಾರ ಇರ್ಬೋದು ಮತ್ತು ದೇವರ ವಿಚಾರ, ಈ ಎರಡೂ ವಿಚಾರಗಳಲ್ಲೂ ಕೂಡ ಜಾಗರೂಕವಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಮತ್ತು ಎಚ್ಚರಿಕೆ ಮಾತುಗಳನ್ನ ಆಡ್ಬೇಕು. ಒಂದು ವೇಳೆ ಜಾತಿ, ಧರ್ಮ, ದೇವರು, ವೈಯಕ್ತಿಕ ನಿಂದನೆ ಈ ವಿಚಾರಗಳನ್ನ ನಾವೇನಾದ್ರೂ ಎಲ್ಲ ಒಂದ್ ಕಡೆ ಅದು ವಿವಾದಾತ್ಮಕವಾಗಿ ತಂದುಕೊಟ್ರೆ ಭಾರತೀಯ ಜನತಾ ಪಕ್ಷ ಚುನಾವಣೆಯ ಹೊತ್ತಿನಲ್ಲಿ ಮತ್ತಷ್ಟು ಅಸ್ತ್ರವನ್ನು ಬಳಸಿಕೊಳ್ಳಿದೆ. ಇದು ಎಲ್ಲ ಮತದಾರರ ಮೇಲೆ ಬೇರೆ ರೀತಿಯ ಪರಿಣಾಮ ಬೀಳಲಿದೆ. ಆ ಮುಖಾಂತರ ಕಾಂಗ್ರೆಸ್ಗೆ ಅನೇಕ ಕ್ಷೇತ್ರಗಳಲ್ಲಿ ಹಿನ್ನಡೆ ಆಗಲಿದೆ ಎಂಬ ಆತಂಕ ಕಾಂಗ್ರೆಸ್ ಪಾಳಯದಲ್ಲಿ ಈಗ ಎದುರಾಗಿರುವಂತದ್ದು. ಹಾಗಾಗಿ ಪ್ರಧಾನಿ narendra modi ಅವರನ್ನ ವಿಷದ ಹಾವು ಅಂತ ಹೇಳಿಕೆ ಕೊಟ್ಟಿರುವಂತದ್ದೇ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಒಂದ್ ಕಡೆ ಇದು ಮುಳುವಾಗುವ ಸಾಧ್ಯತೆ ಇರುವಂತದ್ದು. ಮತ್ತು ಸಿದ್ದರಾಮಯ್ಯನವರ ಲಿಂಗಾಯತ ವಿಚಾರವೂ ಕೂಡ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ಗೆ ಬೇರೆ ಬೇರೆ ರೀತಿಯಲ್ಲಿ ಹಿನ್ನಡೆ ಆಗಿರುವಂತದ್ದು. ಹಾಗಾಗಿ ಕಾಂಗ್ರೆಸ್ನ ಯಾವುದೇ ನಾಯಕರುಗಳು ಕೂಡ ಇನ್ನು ಮುಂದೆ ಈ ಒಂದು ಐದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕಂತ ಹೇಳಿ ತೀರ್ಮಾನ ಮಾಡಿರುವಂತದ್ದು. ಆ ಮುಖಾಂತರ ಮುಂದಿನ ದಿನಗಳಲ್ಲಿ ಎಲ್ಲ ಒಂದ್ ಕಡೆ ಈ ವಿಚಾರವನ್ನ ಯಾವುದೇ ರೀತಿಯ ಕೂಡ ಎಲ್ಲ ಒಂದ್ ಕಡೆ ಭಾವನಾತ್ಮಕ ವಿಚಾರಗಳು ಮತ್ತು ಎಲ್ಲ ಒಂದ್ ಕಡೆ ಅನುಕಂಪದ ವಿಚಾರಗಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕೆಂಬ ತೀರ್ಮಾನಕ್ಕೆ ಬಂದಿರುವಂತದ್ದು. ಅದು Modi ಎಫೆಕ್ಟ್ ಮತ್ತು ಲಿಂಗಾಯತ ಎಫೆಕ್ಟ್ ಅಂತಲೇ ಹೇಳಲಾಗ್ತಿದೆ. ಶ್ರುತಿ.
ಓಕೆ ಪಟೇಲ್, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಕಳೆದ ಬಾರಿ ಕೂಡ ಇದೇ ರೀತಿಯಾದಂತಹ ಹೊಡೆತ ತಿಂದಿತ್ತು ಕಾಂಗ್ರೆಸ್ ಲಿಂಗಾಯತ ಧರ್ಮದ ವಿಚಾರದಲ್ಲಿ. ಸೊ ಜನರ ಮನಸ್ಸನ್ನ ಘಾಸಿಗೊಳಿಸಿದ್ರು ಅನ್ನೋ ಒಂದು ಹಣೆಪಟ್ಟಿಯನ್ನ ಕೂಡ ಕಾಂಗ್ರೆಸ್ನವರು ಕಟ್ಕೊಂಡಿದ್ರು. ಈಗ ನೋಡಿದ್ರೆ ಒಂದ್ ಕಡೆ ಲಿಂಗಾಯತರ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯನವರು ಅಲ್ಲಿ ವಾಕ್ಪ್ರಹಾರವನ್ನ ನಡೆಸೋದ್ರ ಮುಖಾಂತರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮತ್ತೊಂದ್ ಕಡೆ ಎಐಸಿಸಿ ಅಧ್ಯಕ್ಷ ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ Modi ವಿಷಸರ್ಪ ಅನ್ನೋದ್ರ ಮುಖಾಂತರ ತಾವೇ ಇಲ್ಲಿ ಎಡವಟ್ಟನ್ನ ಮಾಡಿಕೊಂಡು ವಿಷಾದವನ್ನ ವ್ಯಕ್ತಪಡಿಸಿದ್ರು. ಸೊ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಇದೆಲ್ಲವೂ ಕೂಡ ಇವರಿಗೆ ನೆಗೆಟಿವ್ ಆಗತ್ತಾ, ಅದು ಇದು ಈ ವಿಚಾರಗಳೇ ಬಿಜೆಪಿ ಅವರಿಗೆ ಪ್ಲಸ್ ಆಗತ್ತಾ ಹೇಳಲಿಕ್ಕೆ ಬರೋದಿಲ್ಲ. ಅದೆಲ್ಲ ಕೂಡ ಮತದಾರರ ಮನಸ್ಸಿನಲ್ಲಿ ಭದ್ರವಾಗಿರುತ್ತೆ, ನೋಡ್ಬೇಕು ಆ ನಂತರ ಮತಪೆಟ್ಟಿಗೆಯಲ್ಲಿ ಯಾವ ರೀತಿಯಾಗಿ ಮತಗಳು ಕನ್ವರ್ಟ್ ಆಗುತ್ತೆ ಅಂತ ಹೇಳಿ. ಇನ್ನು ಮುಂದಿನ ಸುದ್ದಿಯತ್ತ ಗಮನ ಹರಿಸ್ತಾ ಹೋಗೋಣ. ಕಾಂಗ್ರೆಸ್ನವರು ಬಿಜೆಪಿಯವರು ಇಷ್ಟೆಲ್ಲ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ರೆ ಜೆಡಿಎಸ್ನವರು ಸುಮ್ಮನೆ ಕೂರ್ಲಿಕ್ಕಾಗತ್ತಾ? ಪ್ರಾದೇಶಿಕ ಪಕ್ಷವಾಗಿ ಅವರು ಕೂಡ ಫೈಟ್ ಅನ್ನ ಕೊಡ್ಲೇಬೇಕು. ಈ ಬಾರಿ ಅವ್ರಿಗೂ ಕೂಡ ಒಂದ್ ರೀತಿ ಅಳಿವು ಉಳಿವಿನ ಪ್ರಶ್ನೆ ಆಗ್ಬಿಟ್ಟಿದೆ ಜೆಡಿಎಸ್ನವ್ರಿಗೆ. ತಮ್ಮ ಭದ್ರಕೋಟೆ ಹಳೆ ಮೈಸೂರಿನಲ್ಲಿ ಮತ್ತಷ್ಟು ಕ್ಯಾಂಪೇನ್ ಅನ್ನ ಚುರುಕುಗೊಳಿಸಿದ್ದಾರೆ. ಚುನಾವಣೆ ಹತ್ತಿರ ಆಗ್ತಿದ್ದ ಹಾಗೆ ಸಾಕಷ್ಟು ರೀತಿಯಾದಂತಹ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕೇವಲ ಉಳಿದಿರೋದು ಹತ್ತು ದಿನಗಳು. ಹಳೆ ಮೈಸೂರು ಭಾಗಕ್ಕೆ ಈಗ ಕುಮಾರಸ್ವಾಮಿ ಅವರು ಗಮನವನ್ನ ಕೊಟ್ಟಿದ್ದಾರೆ. ಹಲವಾರು ಕ್ಷೇತ್ರಗಳಲ್ಲಿ ಪಕ್ಷವನ್ನ ತೊರೆದಿದ್ದಾರೆ ಜೆಡಿಎಸ್ ನಾಯಕರುಗಳು. ಕೆಲ ಕ್ಷೇತ್ರಗಳಲ್ಲಿ ಇನ್ನೂ ಕೂಡ ಭಿನ್ನಮತ ಅನ್ನೋದು ಶಮನ ಆಗಿಲ್ಲ ಜೆಡಿಎಸ್ನಲ್ಲಿ. ಈ ಹಿನ್ನೆಲೆಯಲ್ಲಿ ಪ್ರಚಾರದ ಅಖಾಡಕ್ಕೆ ದೇವೇಗೌಡರೇ ಎಂಟ್ರಿ ಕೊಟ್ಟಿದ್ದಾರೆ. ದೇವೇಗೌಡರು ಇಲ್ಲದೆ ಯಾವ ಕಾರ್ಯಗಳು ಕೂಡ ಕಂಪ್ಲೀಟ್ ಆಗಲ್ಲ ಅನ್ನೋ ರೀತಿಯಲ್ಲಿದೆ. ದೇವೇಗೌಡರು ಆ ಅನಾರೋಗ್ಯದ ಹಿನ್ನೆಲೆಯಲ್ಲೂ ಕೂಡ ಒಂದು ವಾ ಒಂದು ವಾರಗಳ ಕಾಲ ಪೂರ್ತಿ ಕಂಪ್ಲೀಟ್ ಆಗಿ ಇಲ್ಲಿ ಪ್ರಚಾರ ಕಾರ್ಯಕ್ಕೆ ಇಳಿತಾರೆ. ಏಳು ದಿನಗಳಲ್ಲಿ ಕೇವಲ ಒಂದು ದಿನ ಮಾತ್ರ ವೈದ್ಯರ ಸಲಹೆ ಮೇರೆಗೆ ರೆಸ್ಟ್ ಅನ್ನ ಮಾಡ್ತಾರೆ. ಅಂದ್ರೆ ಇವರಿಗೂ ಕೂಡ ಅಳಿವು ಉಳಿವಿನ ಪ್ರಶ್ನೆ, ತಮ್ಮ ಪಕ್ಷ ಏನಾಗತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ಒಂದು ಆತಂಕ ಕೂಡ ಇದೆ. ಹಾಗಾಗಿ ದೇವೇಗೌಡರ ಸಾರಥ್ಯದಲ್ಲೇ ಈ ಬಾರಿ ಚುನಾವಣೆಯನ್ನ ಎದುರಿಸೋಣ, ಸೊ ಅವರು ಪ್ರಚಾರ ಅಖಾಡಕ್ಕೆ ಬಂದ್ರೆ ನಮಗೊಂದ್ ರೀತಿ ಆನೆ ಬಲ ಬಂದಂಗಾಗತ್ತೆ ಅನ್ನೋ ಒಂದು ಲೆಕ್ಕಾಚಾರ ಇದೆ. ಆ ಹಿನ್ನೆಲೆಯಲ್ಲೇ ದೊಡ್ಡಗೌಡರು ಕೂಡ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ನೋಡ್ಬೇಕು ಯಾವ್ಯಾವ ರೀತಿಯಾಗಿ ಮಾಸ್ಟರ್ ಪ್ಲಾನ್ ಗಳನ್ನ ಮಾಡ್ಕೊಳ್ತಾರೆ, ಯಾವ್ಯಾವ ರೀತಿಯಾಗಿ ಚುನಾವಣಾ ಅಖಾಡಕ್ಕೆ ಧುಮುಕ್ತಾರೆ ಅಂತ ಹೇಳಿ. ಈಗಾಗಲೇ ಕುಮಾರಸ್ವಾಮಿ ಅವರು ನಾವು ನೂರ ಇಪ್ಪತ್ತ್ ಮೂರು ಕ್ಷೇತ್ರಗಳನ್ನ ಖಂಡಿತವಾಗ್ಲೂ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಇರುತ್ತೆ. ಅದು ಎಲ್ಲಾ ಪಕ್ಷಗಳವರೆಗೂ ಇರುತ್ತೆ, ಅದು ಬೇರೆ ವಿಚಾರ. ಬಟ್ ಏನು ಅಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ಈ ಬಾರಿ ಕೆಲವೊಂದಿಷ್ಟು ವಿಚಾರಗಳನ್ನ, ಯಾಕಂದ್ರೆ ತಮ್ಮ ಪ್ರಣಾಳಿಕೆಯ ಮೂಲಕವೇ ಬಹಳ ಸೊ ಜನರನ್ನ ಸೆಳೆಯೋ ನಿಟ್ಟಿನಲ್ಲಿ ಎರಡೆರಡು ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಇದು ಎಲ್ಲೋ ಒಂದು ಕಡೆ ಜೆಡಿಎಸ್ನವರ ಕೈ ಹಿಡಿಯತ್ತಾ ಅನ್ನೋದೊಂದು ಪ್ರಶ್ನೆ ಆಯ್ತು ಅಂತ ಹೇಳಿದ್ರೆ, ಈಗಾಗಲೇ ಸಾಕಷ್ಟು ಜನ ಜೆಡಿಎಸ್ ಅನ್ನ ತೊರೆದು ಬೇರೆ ಬೇರೆ ಪಕ್ಷಗಳಿಗೆ ಈಗಾಗಲೇ ಜಂಪ್ ಆಗಿದ್ದಾರೆ. ಸೊ ನೋಡ್ಬೇಕು, ಈ ಬಂಡಾಯಗಳನ್ನ ಅಥವಾ ಭಿನ್ನಮತವನ್ನ, ಈಗ ಮತ್ತಷ್ಟು ಹುಟ್ಕೊಳ್ತಾ ಇರುವಂತಹ ಭಿನ್ನಮತವನ್ನ ಹೇಗ್ ಶಮನ ಮಾಡ್ತಾರೆ ಕುಮಾರಸ್ವಾಮಿ ಅವರು. ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಹಾಸನ ವಿಧಾನಸಭಾ ಕ್ಷೇತ್ರ ಕೂಡ ಚರ್ಚೆ ಗ್ರಾಸ ಆಗ್ಬಿಟ್ಟಿತ್ತು. ಇವ್ರ ಫ್ಯಾಮಿಲಿಯಲ್ಲೇ ಇಷ್ಟೊಂದು ಒಡಕುಗಳಿದೆ, ತೊಡಕುಗಳಿದೆ, ಇವರಿಗೆ ಫ್ಯಾಮಿಲಿಯಲ್ಲಿ ಟಿಕೆಟ್ ಅನ್ನ ಕೊಡ್ಲಿಕ್ಕೆ ಇಷ್ಟೊಂದು ಕಷ್ಟಗಳಾಗ್ತಾ ಇದೆ ಅಂದಾಗ ರಾಜ್ಯವನ್ನ ಹೆಂಗೆ ಇವ್ರು ನಿಭಾಯಿಸ್ತಾರೆ ಅನ್ನೋ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇತ್ತು. ವಿಪಕ್ಷಗಳಿಗೆ ಅದು ಕೂಡ ಒಂದ್ ರೀತಿ ಆಹಾರ ಆಗ್ಬಿಟ್ಟಿತ್ತು. ಸೊ ಅದೆಲ್ಲವೂ ಕೂಡ ದೊಡ್ಡಗೌಡರ ಎಂಟ್ರಿಯಿಂದ ಶಮನ ಆಯ್ತು. ಸೊ ಕೊನೆಗೂ ಕೂಡ ಸ್ವರೂಪ ಅವರಿಗೆ ಟಿಕೆಟ್ ಸಿಕ್ತು ಹಾಸನದಿಂದ. ಸೊ ಇಷ್ಟೆಲ್ಲ ಲೆಕ್ಕಾಚಾರಗಳಾದ ಮೇಲೆ ಇನ್ನು ಅಖಾಡಕ್ಕೆ ಎಂಟ್ರಿ ಕೊಟ್ಟಿರೋದು. ಇನ್ನು ಪ್ರಮುಖವಾಗಿ ಇವರ ಟಾರ್ಗೆಟ್ ಇರೋದು ಹಳೆ ಮೈಸೂರಿನ ಭಾಗ. ಯಾಕಂದ್ರೆ ಈ ಹಳೆ ಮೈಸೂರು ಭಾಗ ಜೆಡಿಎಸ್ ನ ಭದ್ರಕೋಟೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಇನ್ನು ಉಳಿದುಕೊಂಡಿರೋದು ಕೇವಲ ಬೆರಳೆಣಿಕೆ ದಿನಗಳಷ್ಟೇ ಎಲೆಕ್ಷನ್ಗೆ. ಸೊ ಈ ಮುಖಾಂತರವಾಗಿ ಇರುವಂತಹ ಸ್ವಲ್ಪ ದಿನಗಳಲ್ಲಿ ಹೆಂಗೆ ನಾವು ಇರುವಂತಹ ಸ್ಥಾನಗಳನ್ನ ಭದ್ರಪಡಿಸಿಕೊಳ್ಳೋದು ಅನ್ನೋ ಒಂದು ಲೆಕ್ಕಾಚಾರ ಜೆಡಿಎಸ್ ನವ್ರದಿದೆ. ಹಾಗಾಗಿ ಪ್ರತಿ ದಿನ ಮೂರು ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಅಂತ ಹೇಳಿ ತೀರ್ಮಾನವನ್ನ ಮಾಡಿದ್ದಾರೆ. ಈ ಹಳೆ ಮೈಸೂರು ಭಾಗದ ಹೆಚ್ಚು ಸ್ಥಾನಗಳನ್ನ ಗೆಲ್ಲೇಬೇಕು ಅನ್ನೋ ಒಂದು ಗುರಿ ಇದೆ. ಕಿಂಗ್ ಮೇಕರ್ ಆದ್ರೂ ಆಗಬೇಕು ಅನ್ನೋ ರಣತಂತ್ರ ಜೆಡಿಎಸ್ ನವ್ರದ್ದು. ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ತಿಮ್ಮೇಗೌಡ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ತಿಮ್ಮೇಗೌಡ, ಈಗ ಜೆಡಿಎಸ್ ನವ್ರಿಗೂ ಕೂಡ ದೊಡ್ಡ ಮಟ್ಟದ ಸವಾಲಿದೆ. ಯಾಕಂದ್ರೆ ಅಟ್ಲೀಸ್ಟ್ ಕಿಂಗ್ ಮೇಕರ್ ಆಗಬೇಕು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಕ್ಷೇತ್ರಗಳನ್ನ, ಇರುವಂತಹ ಕ್ಷೇತ್ರಗಳನ್ನ ಆದ್ರೂ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಚಾಲೆಂಜ್ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ದೊಡ್ಡಗೌಡರ ಎಂಟ್ರಿ ಕೂಡ ಆಗ್ತಾ ಇದೆ ಪ್ರಚಾರದ ಕಣಕ್ಕೆ. ಸೊ ಒಟ್ಟಾರೆ ಅವರ ಪ್ಲಾನ್ಗಳೇನು, ಯಾವ ರೀತಿಯಾಗಿ ಕವರ್ ಮಾಡ್ತಾರಂತೆ, ಯಾವ ರೀತಿ ಜನರ ಮನಸ್ಸನ್ನ ಸೆಳೆಯೋ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರ ಪ್ಲಾನ್ ಇದೆ ಹಾಗಾದ್ರೆ?
ಈ ಬಾರಿಯ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಜೆಡಿಎಸ್ ಮಟ್ಟಿಗೆ ಅಸ್ತಿತ್ವದ ಪ್ರಶ್ನೆ ಮತ್ತೆ ಅಳಿವು ಉಳಿವಿನ ಪ್ರಶ್ನೆ. ಹೀಗಾಗಿಯೇ ತಮ್ಮ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರು ಅಖಾಡಕ್ಕೆ ಧುಮುಕಿರ್ತಕ್ಕಂಥದ್ದು. ಈ ನಡುವೆ ಒಂದ್ ಕಡೆಯಾಗಿ ತಂದೆ ಎಚ್ ಡಿ ದೇವೇಗೌಡರು ಒಂದ್ ಕಡೆ ಪ್ರಚಾರ, ಮತ್ತೊಂದ್ ಕಡೆಯಾಗಿ ಮಾಜಿ ಮುಖ್ಯಮಂತ್ರಿ ಹಾಗೂ ಜೆಡಿಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿ ಅವರು. ಹೀಗಾಗಿ ಪ್ರತ್ಯೇಕ ಪ್ರಚಾರವನ್ನ ಮಾಡೋದ್ರ ಮುಖಾಂತರ ಹಳೆ ಮೈಸೂರು ಭಾಗದಲ್ಲಿ ಕನಿಷ್ಠ ಸ್ಥಾನಗಳನ್ನಾದ್ರೂ ಕೂಡ ಗೆಲ್ಲಲೇಬೇಕು ಅನ್ನುವಂತ ನಿಟ್ಟಲ್ಲಿ, ಹೀಗಾಗಿ ಕನಿಷ್ಠ ಸ್ಥಾನಗಳನ್ನ ಗೆದ್ದು ಮತ್ತೊಮ್ಮೆ ಕಿಂಗ್ ಮೇಕರ್ ಆಗ್ಬೇಕು ಅನ್ನುವಂತ ನಿಟ್ಟಲ್ಲಿ ಇದೀಗ ತಂದೆ ಅಂದ್ರೆ ಅಪ್ಪ ಮಕ್ಕಳು ಶಪಥವನ್ನ ಮಾಡಿದಾರ ಅಂತ. ಯಾಕಂತ ಹೇಳಿದ್ರೆ ನೋಡಿ, ಇತ್ತೀಚೆಗಷ್ಟೇ ಅಂದ್ರೆ ಕಾಂಗ್ರೆಸ್ ನಾಯಕರು ಜೆಡಿಎಸ್ ಶಾಸಕರಿಗೆ ಗಾಳವನ್ನ ಹಾಕೋದ್ರ ಮುಖಾಂತರ ಏನು ಅವ್ರಿಗೆ ಕಾಂಗ್ರೆಸ್ ಟಿಕೆಟ್ ಅನ್ನ ಕೊಟ್ಟು ಜೆಡಿಎಸ್ ಅನ್ನ ಒಂದ್ ರೀತಿ ಡಿಸ್ಟರ್ಬ್ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಈ ಬಾರಿಯ ಚುನಾವಣೆ ಒಂದ್ ರೀತಿ ಜೆಡಿಎಸ್ಗೆ ಅಗ್ನಿ ಪರೀಕ್ಷೆ ಆಗಿರ್ತಕ್ಕಂಥದ್ದು. ಜೆಡಿಎಸ್ ಈ ಬಾರಿ ಏನಾದ್ರೂ ಕನಿಷ್ಠ ಸ್ಥಾನಗಳನ್ನು ಕೂಡ ಪಡ್ಕೊಳ್ಳದೆ ಇದ್ರೆ ಜೆಡಿಎಸ್ ಮತ್ತೊಮ್ಮೆ ಗೆಲ್ಲೋದು, ಮತ್ತೊಮ್ಮೆ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ನಿಟ್ಟಲ್ಲಿ ಚರ್ಚೆ ಆಗ್ತಾ ಇತ್ತು. ಹೀಗಾಗಿ ಪಕ್ಷದ ಅಳಿವುಳಿನ ಪ್ರಶ್ನೆ ಅನ್ನುವಂತ ನಿಟ್ಟಲ್ಲಿ ಅಖಾಡಕ್ಕೆ ಧುಮುಕಿರ್ತಕ್ಕಂತ ಮಾಜಿ ಪ್ರಧಾನಿ ಜೆ ಹಾಗೂ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರು ಪ್ರತಿದಿನ ಕನಿಷ್ಠ ಮೂರು ವಿಧಾನಸಭಾ ಕ್ಷೇತ್ರಗಳ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಅದರಂತೆ ಇವತ್ತು ನಾಲ್ಕನೇ ದಿನವಾದಂತ ಇಂದು ನೆಲಮಂಗಲ, ದೊಡ್ಡಬಳ್ಳಾಪುರ ಮತ್ತೆ ಮಾಗಡಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ಮಾಜಿ ಮುಖ್ಯಮಂತ್ರಿ ಹಾಗೂ ಜೆಡಿಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಏನು ಚಿನ್ನದ ನಾಡು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಮತ್ತೆ ಮಾಲೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹೀಗೆ ಪ್ರತಿದಿನ ಕನಿಷ್ಠ ಮೂರು ವಿಧಾನಸಭಾ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ಕೊಂಡ್ರ ಮುಖಾಂತರ ಏನು ಕನಿಷ್ಠ ಸ್ಥಾನಗಳನ್ನ ಈ ಬಾರಿ ಅಂದ್ರೆ ಇನ್ನುಳಿದಿರ್ತಕ್ಕಂಥ ಹತ್ತು ದಿನಗಳಲ್ಲಿ.
ಓಕೆ
ಅಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿನದಾಗಿ ಪ್ರಚಾರವನ್ನ ಮಾಡೋದ್ರ ಮುಖಾಂತರ ತಮ್ಮ ಭದ್ರಕೋಟೆಯನ್ನ ರಕ್ಷಣೆ ಮಾಡ್ಕೊಳೋದಕ್ಕೆ, ಯಾಕಂತ ಹೇಳಿದ್ರೆ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಪ್ರಾಬಲ್ಯ. ಹೀಗಾಗಿ ಬಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಾಯಕರು ಏನು ಈ ಒಂದು ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಕೋಟೆಯನ್ನ ಛಿದ್ರ ಮಾಡ್ಬೇಕು ಅನ್ನುವಂತ ಶತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
Okay
ಹೀಗಾಗಿ ಭದ್ರಕೋಟೆ ರಕ್ಷಣೆಯನ್ನ ಮಾಡ್ಕೊಳೋದ್ರ ಮುಖಾಂತರ ಕಾಂಗ್ರೆಸ್ ಮತ್ತೆ ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಪ್ರತ್ಯೇಕ ಪ್ರಚಾರವನ್ನ ಹಮ್ಮಿಕೊಂಡಿದ್ದಾರೆ. ಶ್ರುತಿ.
okay Thimmegowda, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಸೊ ಇನ್ನುಳಿದಂತಹ ಅಪ್ಡೇಟ್ಸ್ ಗಳನ್ನ ಕೊಡೋದು ಬಾಕಿ ಇದೆ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. Welcome back. ಚುನಾವಣಾ ಪ್ರಚಾರದ ವೇಳೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕಲ್ಲೇಟು ಬಿದ್ದಿದೆ. ಕೊರಟಗೆರೆ ತಾಲೂಕಿನ ಬೈರೇನಹಳ್ಳಿಯಲ್ಲಿ ದುಷ್ಕರ್ಮಿಗಳು ಕಲ್ಲು ಬೀಸಿದ್ದು ಇದು ತಲೆಗೆ ಬಿದ್ದಿದೆ. ಟ್ರೀಟ್ಮೆಂಟ್ ಪಡೆದು ತುಮಕೂರಿನ ಮನೆಯಲ್ಲಿ ವಿಶ್ರಾಂತಿ ಪಡಿತಾ ಇದ್ದಾರೆ ಪರಮೇಶ್ವರ್ ಅವರು. ಈ ಬಗ್ಗೆ ಮಾತನಾಡಿದಂತಹ ಸಿದ್ಧಾರ್ಥ ಆಸ್ಪತ್ರೆಯ ವೈದ್ಯರು ಇದು ಕಲ್ಲೇಟಿನಿಂದಲೇ ಆದ ಗಾಯ ಅನ್ನೋದನ್ನ ದೃಢಪಡಿಸಿದ್ದಾರೆ. ಇನ್ನು ಪರಮೇಶ್ವರ್ ಅವರಿಗೆ ಗಾಯವಾದ ಸುದ್ದಿ ತಿಳಿತಿದ್ದ ಹಾಗೆ ಕಾರ್ಯಕರ್ತರು ಪರಮೇಶ್ವರ್ ಅವರ ಮನೆಯತ್ತ ದೌಡಾಯಿಸಿದ್ರು. ತಂಗನಹಳ್ಳಿ ಮಠದ ಶ್ರೀ ಮಹಾಲಿಂಗ ಸ್ವಾಮೀಜಿ ಕೂಡ ಬಂದಿದ್ರು. ಇನ್ನು ಘಟನೆಯನ್ನ ಕಾಂಗ್ರೆಸ್ ನಾಯಕರು ಖಂಡಿಸಿದ್ದಾರೆ. ಮಧ್ಯ ಕರ್ನಾಟಕದ ದಾವಣಗೆರೆಯಲ್ಲಿ ಬಿಜೆಪಿ ಚಾಣಕ್ಯ ಅಮಿತ್ ಶಾ ಸಭೆ ನಡೆಸಿದ್ದಾರೆ. ದಾವಣಗೆರೆಯ ಜಿಎಂಐಟಿ ಆಡಿಟೋರಿಯಂನಲ್ಲಿ ಮೀಟಿಂಗ್ ಮಾಡಿದ್ದು, ಸಭೆಯಲ್ಲಿ ಚಿತ್ರದುರ್ಗ, ದಾವಣಗೆರೆ ಜಿಲ್ಲೆಯ ಚುನಾವಣಾ ಪ್ರಮುಖರು ಭಾಗಿಯಾಗಿದ್ದರು. ಮಧ್ಯ ಕರ್ನಾಟಕದ ಚುನಾವಣೆ ತಯಾರಿ ಬಗ್ಗೆ ಅಮಿತ್ ಶಾ ಮಾಹಿತಿ ಕಲೆ ಹಾಕಿದ್ದಾರೆ. ಎರಡು ಜಿಲ್ಲೆಯ ಹದಿಮೂರು ಕ್ಷೇತ್ರಗಳ ಮಾಹಿತಿಯನ್ನು ಪಡೆದು ತಂತ್ರಗಾರಿಕೆಯನ್ನು ರೂಪಿಸಲಾಗಿದೆ. ಗೆಲ್ಲುವ ಕ್ಷೇತ್ರಗಳು ಹಾಗೆ ಫಿಫ್ಟಿ ಫಿಫ್ಟಿ ಅನ್ನೋ ಕ್ಷೇತ್ರಗಳು ಯಾವ್ಯಾವುದು ಮತ್ತು ತೀರಾ ಕಠಿಣ ಅನ್ನೋ ಕ್ಷೇತ್ರಗಳು ಯಾವ್ಯಾವುದು ಅನ್ನೋದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಒಂದು ಗಂಟೆಗಳ ಕಾಲ ರಹಸ್ಯ ಸಭೆಯಲ್ಲಿ ಗೆಲುವಿಗೆ ಹೊಸ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ದಾವಣಗೆರೆ ಜಿಲ್ಲೆಯ ಹರಿಹರ ಪಂಚಮಸಾಲಿ ಹಾಗೂ ಕನಕ ಗುರುಪೀಠಕ್ಕೆ ಗೃಹ ಸಚಿವ ಅಮಿತ್ ಶಾ ಅವರು ಭೇಟಿ ನೀಡಿ ಶ್ರೀಗಳ ಆಶೀರ್ವಾದವನ್ನು ಪಡೆದಿದ್ದಾರೆ. ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಸ್ವಾಮೀಜಿಗಳನ್ನ ಭೇಟಿಯಾದ ಬಳಿಕ ಕಾಗಿನೆಲೆ ಮಠಕ್ಕೆ ಭೇಟಿ ನೀಡಿ ನಿರಂಜನಾನಂದಪುರಿ ಸ್ವಾಮೀಜಿಯ ಆಶೀರ್ವಾದವನ್ನ ಪಡೆದಿದ್ದಾರೆ. ಚುನಾವಣೆ ಹೊತ್ತಲ್ಲಿ ಮಠಗಳಿಗೆ ಭೇಟಿ ನೀಡುವ ಮೂಲಕ ಪಂಚಮಸಾಲಿ ಕುರುಬ ಸಮುದಾಯದ ಮತ ಸೆಳೆಯುವ ಕಸರತ್ತನ್ನು ಮಾಡಿದ್ದಾರೆ. ಅಮಿತ್ ಶಾಗೆ ಕಂಬಳಿ ಹೊದಿಸಿ ಭಂಡಾರ ಹಚ್ಚಿ ಸನ್ಮಾನಿಸಿದ್ದಾರೆ ಕಾಗಿನೆಲೆ ಶ್ರೀಗಳು. ಹಾಸನ ಹಾಗೂ ಸಕಲೇಶಪುರ ಕ್ಷೇತ್ರದಲ್ಲಿ ಬಿಜೆಪಿಗೆ ಠಕ್ಕರ್ ಕೊಡೋದಕ್ಕೆ ಮುಂದಾಗಿದ್ದಾರೆ ಎಚ್ ಡಿ ರೇವಣ್ಣ. ಬಿಜೆಪಿಯ ಮುಖಂಡ ನಾರ್ವೆ ಸೋಮಶೇಖರ್ ಜೆಡಿಎಸ್ ಸೇರ್ಪಡೆ ಆಗೋದು ಬಹುತೇಕ ಖಚಿತವಾಗಿದೆ. ಸಕಲೇಶಪುರ ಹಾಗೆ ಹಾಸನದಲ್ಲಿ ಪ್ರಭಾವ ಹೊಂದಿರುವಂತಹ ಸೋಮಶೇಖರ್ ಇವತ್ತು ಜೆಡಿಎಸ್ ಅನ್ನ ಸೇರಲಿದ್ದಾರೆ. ಸಕಲೇಶಪುರ ಕ್ಷೇತ್ರದಿಂದ ಬಿಜೆಪಿಯ ಟಿಕೆಟ್ಗೆ ಭಾರೀ ಪೈಪೋಟಿ ನಡೆಸಿದ ಸೋಮಶೇಖರ್ ಇದೀಗ ಟಿಕೆಟ್ ಕೈತಪ್ಪಿದ್ರಿಂದ ಜೆಡಿಎಸ್ ಸೇರ್ಪಡೆಗೆ ಮುಂದಾಗಿದ್ದಾರೆ. ಸಕಲೇಶಪುರದಲ್ಲಿ ಜೆಡಿಎಸ್ಗೆ ಬಲ ಸಿಕ್ಕಂತಾಗಿದೆ.
ಇವತ್ತು ಕೂಡ ಅಮಿತ್ ಶಾ ಬಿಡುವಿಲ್ಲದೆ ಪ್ರಚಾರವನ್ನು ನಡೆಸಲಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ದಾವಣಗೆರೆಯಿಂದ ಹೊರಡುವ ಶಾ ಕೊಡಗು ಜಿಲ್ಲೆ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಅಪ್ಪಚ್ಚು ರಂಜನ್ ಪರವಾಗಿ ಮತಯಾಚಿಸಲಿದ್ದಾರೆ. ಮಧ್ಯಾಹ್ನ ಒಂದು ಹದಿನೈದರ ನಂತರ ಉಡುಪಿಗೆ ಪ್ರಯಾಣ ಮಾಡಲಿರುವ ಅಮಿತ್ ಶಾ ಉಡುಪಿಯ ಅಭ್ಯರ್ಥಿ ಯಶ್ಪಾಲ್ ಸುವರ್ಣ ಪರವಾಗಿ ಮತಯಾಚನೆಯನ್ನ ಮಾಡ್ತಾರೆ. ಸಂಜೆ ನಾಲ್ಕರಿಂದ ನಾಲ್ಕು ನಲವತ್ತೈದರ ತನಕ ಬೈಂದೂರು ಕ್ಷೇತ್ರದ ಅಭ್ಯರ್ಥಿ ಗುರುರಾಜ್ ಗಂಟಿಹೊಳೆ ಪರವಾಗಿ ರೋಡ್ ಶೋ ನಡೆಸ್ತಾರೆ. ಸಂಜೆ ಐದು ನಲವತ್ತಕ್ಕೆ ವೇದವ್ಯಾಸ್ ಕಾಮತ್ ಪರವಾಗಿ ಮಂಗಳೂರಿನಲ್ಲಿ ರೋಡ್ ಶೋ ನಡೆಸ್ತಾರೆ. ಸಂಜೆ ಏಳರಿಂದ ಎಂಟು ಗಂಟೆಯ ತನಕ ಬಿಜೆಪಿ ನಾಯಕರ ಜೊತೆಗೆ ಸಭೆ ನಡೆಸಿ ಅಲ್ಲಿಂದ ದೆಹಲಿಗೆ ವಾಪಸ್ಸಾಗಲಿದ್ದಾರೆ. ಇನ್ನು karnataka ಪ್ರವಾಸದಲ್ಲೇ ಇರುವಂತಹ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಬೆಳಗ್ಗೆ ಒಂಬತ್ತು ಇಪ್ಪತ್ತೈದಕ್ಕೆ ಶಿವಮೊಗ್ಗದಿಂದ ಹುಬ್ಬಳ್ಳಿಗೆ ತೆರಳಿದ್ದು ಅಲ್ಲಿಂದ ಧಾರವಾಡದ ಕಲಘಟಗಿ ಕ್ಷೇತ್ರ ನಾಗರಾಜ್ ಛಬ್ಬಿ ಪರವಾಗಿ ರೋಡ್ ಶೋವನ್ನು ನಡೆಸಲಿದ್ದಾರೆ. ಅಲ್ಲಿಂದ ಒಂದು ಹದಿನೈದಕ್ಕೆ ಗದಗದ ರೋಣ ಕ್ಷೇತ್ರದಲ್ಲಿ ಕಳಕಪ್ಪ ಬಂಡಿ ಪರವಾಗಿ ಸಾರ್ವಜನಿಕ ಸಭೆಯಲ್ಲಿ ಮತಯಾಚನೆ ಮಾಡಲಿದ್ದಾರೆ. ಸಂಜೆ ನಾಲ್ಕು ಗಂಟೆಗೆ ದಾವಣಗೆರೆಯ ಮಾಯಕೊಂಡ ಕ್ಷೇತ್ರದಲ್ಲಿ ಬಸವರಾಜ ನಾಯಕ ಪರವಾಗಿ ರೋಡ್ ಶೋ ನಡೆಸಲಿದ್ದಾರೆ. ಆ ಬಳಿಕ ರಾತ್ರಿ ದಾವಣಗೆರೆಯಲ್ಲಿ ನಾಯಕರ ಜತೆಗೆ ಸಭೆ ನಡೆಸಿ ವಾಸ್ತವ್ಯ ಹೂಡಲಿದ್ದಾರೆ. ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಗಾಂಧಿ ವಾದ್ರಾ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ನಡೆಸಲಿದ್ದು, ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಧಾರವಾಡದ ಕುಂದಗೋಳದಲ್ಲಿ ಕುಸುಮಾವತಿ ಶಿವಳ್ಳಿ ಪರವಾಗಿ ರೋಡ್ ಶೋ ನಡೆಸಲಿದ್ದಾರೆ. ಆ ಬಳಿಕ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನವಲಗುಂದದಲ್ಲಿ ಬೃಹತ್ ಸಮಾವೇಶದಲ್ಲಿ ಕೋನರೆಡ್ಡಿ ಪರವಾಗಿ ಭಾಗಿಯಾಗಿ ಸೊ ಮತಯಾಚನೆಯನ್ನ ಮಾಡಲಿದ್ದಾರೆ. ಇನ್ನು ಸಂಜೆ ಐದು ಗಂಟೆಗೆ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಕ್ಷೇತ್ರದಲ್ಲಿ ಆರ್ ವಿ ದೇಶಪಾಂಡೆ ಪರವಾಗಿ ಸಾರ್ವಜನಿಕ ಸಭೆಯನ್ನ ನಡೆಸಲಿಕ್ಕಿದ್ದಾರೆ. Welcome back. ವಿಧಾನಸಭೆ ಚುನಾವಣೆಗೆ ಬ್ಯಾಲೆಟ್ ಪೇಪರ್ ಮತದಾನ ಇವತ್ತಿನಿಂದ ಆರಂಭ ಆಗುತ್ತೆ. ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು, ಅಂಗವಿಕಲರು, ಪತ್ರಕರ್ತರು ಸೇರಿದಂತೆ ಇತರರು ಬ್ಯಾಲೆಟ್ ಪೇಪರ್ ಮೂಲಕ ತಮ್ಮ ಹಕ್ಕನ್ನ ಚಲಾಯಿಸಲಿದ್ದಾರೆ. ಇವತ್ತಿನಿಂದ ಮೇ ಆರರವರೆಗೆ ಬ್ಯಾಲೆಟ್ ಪೇಪರ್ ಮತದಾನ ನಡೆಯುತ್ತೆ. ಬಿಟಿಎಂ ಲೇಔಟ್ನ ಬಿಜೆಪಿ ಅಭ್ಯರ್ಥಿ ಶ್ರೀಧರ್ ರೆಡ್ಡಿ ಪರ ಗುಜರಾತ್ ಬಿಜೆಪಿ ಶಾಸಕ ಹಾರ್ದಿಕ್ ಪಟೇಲ್ ಭರ್ಜರಿ ಪ್ರಚಾರ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಹಾರ್ದಿಕ್ ಪಟೇಲ್, ಪೂರ್ಣ ಬಹುಮತದೊಂದಿಗೆ karnatakaದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ. ಆಂತರಿಕ ಯುದ್ಧ ಪೀಡಿತ ಸುಡಾನ್ನಿಂದ ಸುರಕ್ಷಿತವಾಗಿ ಬೆಂಗಳೂರಿಗೆ ಆಗಮಿಸಿದ ಭಾರತೀಯರ ಪೈಕಿ ಸುಮಾರು ನಲವತ್ತೈದು ಮಂದಿ ಹಳದಿ ಜ್ವರದ ಲಸಿಕೆ ಪಡೆದಿರುವುದು ಆತಂಕಕ್ಕೆ ಈಡು ಮಾಡಿಸಿದೆ. ಗಲಭೆ ಪೀಡಿತ ಸುಡಾನ್ ಸೇರಿದಂತೆ South Africa, Kenya, Nigeria, Uganda, Republic of Congo, ದಕ್ಷಿಣ ಅಮೆರಿಕಾದ ಕೆಲ ಭಾಗಗಳಲ್ಲಿ ಹಳದಿ ಜ್ವರ ಹೆಚ್ಚಾಗಿದೆ. ಅವರನ್ನ ಕ್ವಾರಂಟೈನ್ಗೆ ಒಳಪಡಿಸಲಾಗಿದೆ. ಮೈಸೂರು ಜಿಲ್ಲೆಯ ಕೆಆರ್ ನಗರದಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಸಂಜೆ ವೇಳೆಗೆ ಇದ್ದಕ್ಕಿದ್ದ ಹಾಗೆ ಎಟಿಎಂನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಕ್ಷಣ ಮಾತ್ರದಲ್ಲೇ ಎಟಿಎಂನಲ್ಲಿ ಬೆಂಕಿ ಧಗಧಗನೆ ಹೊತ್ತಿ ಉರಿದಿದೆ. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ. ಸ್ಥಳೀಯರು ಹಾಗೆ ಅಗ್ನಿಶಾಮಕ ದಳದವರು ಬೆಂಕಿ ನಂದಿಸಿದ್ದಾರೆ.
ಯಾದಗಿರಿಯ ಶಹಾಪುರದಲ್ಲಿ ಮಳೆ ಅಬ್ಬರಿಸಿದೆ. ದೋರನಹಳ್ಳಿ, ಶಾಂತಿನಗರ ಜಲಾವೃತವಾಗಿದ್ದು ನೂರಾರು ಕಂಬಗಳು ಸಂಕಷ್ಟಕ್ಕೆ ಸಿಲುಕಿವೆ, ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿವೆ. ಮಳೆಯ ಆರ್ಭಟಕ್ಕೆ ದೋರನಹಳ್ಳಿಯ ಶಾಂತಿನಗರ ಸೇರಿದಂತೆ ಹಲವೆಡೆ ದೊಡ್ಡ ಮಟ್ಟದ ಅವಾಂತರ ಸೃಷ್ಟಿಯಾಗಿದೆ. ಮನೆಯೊಳಗೆ ನೀರು ನುಗ್ಗಿದ್ದು ರಸ್ತೆಗಳು ಕೂಡ ಜಲಾವೃತವಾಗಿದ್ದು ಜನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚಾಮರಾಜನಗರ ಜಿಲ್ಲೆಯ ಮಹದೇಶ್ವರ ಬೆಟ್ಟದಲ್ಲಿ ಹುಂಡಿ ಎಣಿಕೆ ಕಾರ್ಯ ನಡೆಯಿತು. ಒಂದೇ ತಿಂಗಳ ಅವಧಿಯಲ್ಲಿ ಮಾದಪ್ಪನ ಹುಂಡಿಗೆ ಎರಡು ಕೋಟಿಯ ಇಪ್ಪತ್ತೆಂಟು ಲಕ್ಷದ ನಲವತ್ತೆಂಟು ಸಾವಿರದ ಐನೂರು ರೂಪಾಯಿ ನಗದು ಸಂಗ್ರಹವಾಗಿದೆ. ನಗದು ಜೊತೆಗೆ ಎಂಬತ್ತಾರು ಗ್ರಾಂ ಚಿನ್ನ, ಎರಡು ಕೆಜಿಯ ಐನೂರ ಇಪ್ಪತ್ತಾರು ಗ್ರಾಂ ಬೆಳ್ಳಿ ಕೂಡ ಸಂಗ್ರಹ ಆಗಿದೆ. ಹದಿನಾರನೇ ಆವೃತ್ತಿ ಐಪಿಎಲ್ ಅಂಕಪಟ್ಟಿಯಲ್ಲಿ ಕೊನೆ ಎರಡು ಸ್ಥಾನಗಳಲ್ಲಿರುವ ತಂಡಗಳಾದ ಸನ್ರೈಸರ್ಸ್ ಹೈದರಾಬಾದ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ ಕೇವಲ ಆರು ದಿನಗಳ ಅಂತರದಲ್ಲಿ ಇವತ್ತು ಮತ್ತೊಮ್ಮೆ ಮುಖಾಮುಖಿಯಾಗಲಿವೆ. ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ನಡೆದಿದ್ದ ಪಂದ್ಯದಲ್ಲಿ ಡೆಲ್ಲಿ ತಂಡ ಹೈದರಾಬಾದ್ ಅನ್ನ ಅದರ ತವರಿನಲ್ಲೇ ಮಣಿಸಿತ್ತು. ಈಗ ತನ್ನ ತವರಿಗೆ ಮರಳಿರುವ ಡೆಲ್ಲಿ ಹ್ಯಾಟ್ರಿಕ್ ಜಯದ ನಿರೀಕ್ಷೆಯಲ್ಲಿದ್ರೆ ಹೈದರಾಬಾದ್ ಸತತ ನಾಲ್ಕನೇ ಸೋಲನ್ನ ತಪ್ಪಿಸೋದಕ್ಕೆ ಕಾಯ್ತಾ ಇದೆ. ಇದಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾರೆ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.